ಸರ್ ಇದು ಸೋಲಾರ್ ಲೈಟ್ ಟ್ರ್ಯಾಪ್ ರೀ, ನಾವೇ ಮಾಡಿದ್ವಿ ಸರ್. ಪತಂಗಗಳೆಲ್ಲ ಬೀಳೋದ್ರದಿಂದ ರೀ ಗಿಡಗಳಿಗೆ ಯಾವ ರೋಗ ಬರ್ತಾವ ಮತ್ತು ಮುಂಚಿತವಾಗಿ ಗೊತ್ತಾಗ್ತದೆ ಸರ್. ಸರ್ ಐವತ್ತು ಗಿಡಗಳಿಗೆ ಒಂದು ವಾಲ್ ಮಾಡೀನಿ ಸರ್. ಇದು ಒಂದು ಬಂದ್ ಮಾಡ್ದಂತ ತಿಳಿರಿ ಸರ್. ಇಲ್ಲಿ ಮ್ಯಾಲೆ ಹೋಗೋದು ಐವತ್ತು ಗಿಡಗಳಿಗೆ ನೀರು ಬಂದಾತವ್ರಿ. ಇಲ್ಲಿದೆ ಕಂಟ್ರೋಲ್ ಮಾಡೋದ್ರಿ. ಹಾಂ ಬೆಸ್ಟ್ ಸರ್, thanks ರೀ. ನೋಡ್ರಿ ಸರ್, ಜಮೀನು ಹೆಂಗದ ನೋಡ್ರಿ ಸರ್, ಪೂರಾ ಕಲ್ಲದ ರೀ. ದುಡಿ ದುಡಿಬೇಕ್ರಿ ಮೊದಲು, ದುಡಿದ್ರೆ ಎಲ್ಲಿನೂ ಫಲ ಸಿಗ್ತದೆ ರೀ ಸರ್. ಬರೀ ಎಲ್ಲರೂ ಎಸಿದಾಗೆ ಕೂಡ್ತೀನಿ ಅಂತಾರೆ ರೀ, ಎಸಿದಾಗ ಬೇಮಾರಿ ಬರ್ತಾವೆ ಸರ್. ಹೌದು ಸರ್.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ನೀವು ಕೃಷಿ?
ಸರ್ ಸುಮಾರು ನಮ್ಮ ತಂದೆಯವ್ರು ಹಿಡ್ಕೊಂಡು ಒಂದು ಮೂವತ್ತು ವರ್ಷದಿಂದ ಇದ್ರಾಗೆ ಇದ್ದೀನಿ ಸರ್.
ನೀವು ಸಣ್ಣ ಹುಡುಗದಾಗಿಂದ ಮಾಡ್
ಹಾಂ ಹಾಂ ಹೌದು ಸರ್,
ಸರ್ ಕಣ್ಣೆದುರಿಗೆ ಕಾಸೆಲ್ಲ ಉದುರಿದಿಲ್ಲ ಸರ್ ಇಲ್ಲಿ?
ಹೌದು ಸರ್.
ನೆಲದ ಮೇಲೆಲ್ಲ ನೋಡಿ ಸ್ನೇಹಿತರೆ, ನೆಲದ ಮೇಲೆ ದುಡ್ಡು ಎರಡೆರಡು ರೂಪಾಯಿ.
ಇದು ನೋಡ್ರಿ ಸರ್.
ಈ ನಮ್ಮ ಕಡೆ ಹಿರಿಯರು ಹೇಳೋರು ಗೊತ್ತಾ, ದುಡ್ಡಿನ ಗಿಡ ಹಾಕಿದ್ದೀನಿ ಅಂತ. ದುಡ್ಡಿನ ಗಿಡ ನೋಡಿ ನೋಡಿ, ದುಡ್ಡೇ ಬೀಳ್ತಾ ಇದೆ ಕೆಳಕ್ಕೆ.
ಹೌದು ಸರ್, ಇದೇ ರೀ ಸರ್ ದುಡ್ಡಿನ ಗಿಡ ರೀ ಸರ್. ಇವು ನಂದು ಪೂರಾ ಲೋ ಕಾಸ್ಟ್ನಾಗ ತಯಾರಾಗ್ತದೆ ಸರ್. ನನಗೆ ಎಂಟನೇ ಮಾರಿದ್ರು ಫೈದಾನೇ ಸರ್. ಹೆಂಗಂತ ಕೇಳ್ರಿ ಸರ್, ಒಂದು ಗಿಡಕ್ಕೆ ನಾಲ್ಕು ಸಾವಿರದಿಂದ ಐದು ಸಾವಿರ ಕಾಯಿ ಹತ್ತು ಸರ್.
ಒಂದು ವರ್ಷಕ್ಕೆ ಐದು ಸಾವಿರ ಇಟ್ಕೊಳ್ಳಿ.
ಹಾಂ, ಒಂದು ವರ್ಷಕ್ಕೆ ರೀ ಸರ್. ಐದು ಸಾವಿರ ಕಾಯಿ ಇಟ್ಕೊಡ್ರಿ, ಐದು ಸಾವಿರನೂ ಬ್ಯಾಡ್ರಿ ಸರ್, ನಾಲ್ಕು ಸಾವಿರ ಇಟ್ಕೊರಿ ಸರ್.
ಹಾಂ,
ಐವತ್ತು ಪೈಸೆಗೆ ಒಂದು ಮಾರಿದ್ರೆ ಎಷ್ಟೈತೆ ಸರ್?
ಎರಡು ಸಾವಿರ ರೂಪಾಯಿ ಬಂತು.
ಎರಡು ಸಾವಿರ ರೂಪಾಯಿ ಬಂತು ರೀ ಸರ್. ಇಲ್ಲಿ ನಾಲ್ಕು ನಾಲ್ಕುನೂರ ಐವತ್ತು ಗಿಡದಾಗ ನೂರು ನೂರ ಐವತ್ತು ಗಿಡ ತೆಗೀರಿ ಸರ್, ಮುನ್ನೂರು ಗಿಡ ಇಡ್ರಿ ಸರ್.
ನಾನ್ನೂರೈವತ್ತು ಗಿಡ ಇದೆ, ಮುನ್ನೂರು ಗಿಡ. ಹಾಂ, ಮೂರೆರಡು ಆರು, ಆರು ಲಕ್ಷ
ಎಷ್ಟಾಯ್ತು ಸರ್? ಹಾಂ ಸರ್. ಭಾಳ ಮಂದಿ ಇಂಥವು ಇಷ್ಟೇ ಹೊಲ್ದಾಗ ರೀ ಸರ್. ನಾವು ಇಲ್ಲಿ ಖಾಲಿ ನಾಲ್ಕು ಗಂಟೆ ಡ್ಯೂಟಿ ಮಾಡ್ತೇವೆ ಸರ್ ಡೈಲಿ ರೀ.
ಡೈಲಿ.
ನಾಲ್ಕು ಗಂಟೆನೂ ಮಾಡಲ್ಲ ಸರ್. ಇಲ್ಲಿ ನೋಡ್ತಾರಲ್ರಿ ಅವರು, ನಾವು ಹೊರಗೆಲ್ಲ ಹೋಗ್ತೇವೆ ರೀ ಮತ್ತೆ ಕೆಲ್ಸಕ್ಕೆ.
ಹ್ಞೂ
ಇಷ್ಟು ಮಾಡಿದ್ರು ನಮಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪಗಾರ ಬೀಳ್ತದೆ ರೀ.
ಹ್ಞೂ
ಇಲ್ಲಿದವ್ರು ಏನು ಮಾಡ್ತಾರೆ ರೀ, ನಾವು ಕಲ್ತಿದ್ದೆವು ಅಂತೇಳಿ ಬೆಂಗ್ಳೂರಿಗೆ ಹೋಗಿ ಇಂಜಿನಿಯರ್ ಆದ ಅದು ಆದ ಅವ್ರು ಏನು ಕೊಡ್ತಾರೆ, ಅಲ್ಲೇ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಕೊಡ್ತಾರೆ ರೀ.
ಅದು ಮತ್ತೆ ಅಲ್ಲಿ ಖರ್ಚೆಷ್ಟು, ಬಾಡಿಗೆ ಎಷ್ಟು, ಪೆಟ್ರೋಲ್ ಎಷ್ಟು,
ಖರ್ಚು ಎಷ್ಟು ರೀ ಸರ್ ಅದು? ಹಾಂ ರೀ, ಬಾಡಿಗೆ ಎಷ್ಟು ರೀ ಸರ್? ಮತ್ತು ಹೆಲ್ತ್ ಖರಾಬ್ ರೀ ಸರ್ ಅದರದಿಂದ.
ಹೆಲ್ತ್ ಖರಾಬು, ಮೆಂಡ್ ಮೈಂಡ್ ಖರಾಬು.
ಹಾಂ ರೀ, ಎಲ್ಲ ಖರಾಬ್ ರೀ ಸರ್.
ಆಮೇಲೆ ವೀಕೆಂಡ್ ಬರಲಿ ಅಂತ ಕಾಯಬೇಕು.
ಕಾಯ್ಬೇಕು ಸರ್, ವೀಕೆಂಡೇ ರೀ ಸರ್.
ಇಲ್ಲಿ ನಿಮ್ಮ ಡೈಲಿ ವೀಕೆಂಡೇ.
ನಾವು ಮಾಡಿದ್ರೆ ಕೆಲಸ ರೀ ಸರ್ ಅಷ್ಟೇ.
ಆ ಟಚ್ ಮಾಡಿಬಿಟ್ರಿ ಸರ್ ನೀವು. ಸರ್ ನಿಮ್ಮ ಊರಲ್ಲಿ ನನಗೊಂದು ಎರಡು ಎಕರೆ ಜಮೀನು ಕೊಡಿ, ನಿಮ್ಮ ಪಕ್ಕದಲ್ಲೇ ಕೊಡಿಸಿ.
ಏ ಆಯ್ತು ಸರ್, ಜರೂರ್ ಕೊಡ್ಸಂ ಬರ್ರಿ ಸರ್.
ಡೌಟ್ ಬಂದರೆ ಬರಂಗಿಲ್ಲ ನಾನು.
ಓಕೆ ಸರ್, ಬರ್ರಿ ಸರ್, ನಾ ಎಲ್ಲ ಹೆಲ್ಪ್ ಮಾಡ್ತೀನಿ ಬರ್ರಿ ಸರ್.
ಬಂದಿರ್ತೀವರೆ
ಹಾಂ, ಅದೇ ನೀರು ಜಾಸ್ತಿ ಹೋಗ್ಯಾವ ಅಂತೇಳಿ. ಈಗ ಇಲ್ಲಿ ಐವತ್ತು ಚಿಟ್ಟು ಬಿದ್ದಾವ ನೋಡು ಸರ್. ಇದೇ ನಳ ನೀರಾವರಿ ನೋಡ್ರಿ. ಇದು ಒಂದೂವರೆ ಎಕರೆಗೆ ಎಷ್ಟೇ ಟೈಮ್ ನೀರು ಹೋಗ್ತಾರೆ.
ಅಷ್ಟು.
ಹಿಂಗೆ ಹೋಗಿ ಹಿಂಗೆ ಹೋಗಮ್ ಸರ್.
ಈ ನಳ ನೀರಾವರಿಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಎಷ್ಟು ಎರಡು ಎಕರೆಗೆ?
ಸರ್ ಈಗ ಜಾಸ್ತಿ ಆಗ್ಯದ ಸರ್. ಮೊದಲೇ ನನಗೆ ತೊಂಬತ್ತಾರದಾಗ ರೀ ಒಂದು ಗಿಡಗಳಿಗೆ ಒಂದು ನೂರು ರೂಪಾಯಿ ಬಂದ ಸರ್.
Hundred rupees.
ಹಾಂ ಸರ್, ಇಪ್ಪತ್ತಾರು ಸಾವಿರದಾಗ ಒಂದೂವರೆ ಎಕರೆ ಆಗ್ಯದ ಸರ್ ಅವಾಗ.
ಅಲ್ಲ, ಈಗ ಒಂದು ಗಿಡಕ್ಕೆ ಎಷ್ಟೊಂದು ಸಾವಿರ ಬರುತ್ತಾ?
ಈಗ ಒಂದು ಮುನ್ನೂರು ರೂಪಾಯಿ ಬರ್ತದೆ ಸರ್, ಸಾವಿರ ಬರಲ್ಲ ರೀ.
ಮುನ್ನೂರು ಅಂದರೆ ಎರಡು ಎಕರೆಲಿ ಎಷ್ಟು ಗಿಡ ಹಾಕ್ಬೇಕು?
ಎರಡು ಎಕರೆದಾಗ ನೀವು ಹದಿನೆಂಟು ಬೈ ಹದಿನೆಂಟು ಅವ ಸರ್ ನಮ್ಮ ಇವು. ಎರಡು ಎಕರೆದಾಗ ನೋಡ್ರಿ ಸರ್, ಹದಿನೆಂಟು ಬೈ ಹದಿನೆಂಟು ಇಟ್ರಿ ಅಂದ್ರೆ ನಿಮಗೆ ನೂರ ಅರವತ್ತು ಗಿಡ ಕೊಡ್ತಾವೆ ಸರ್ ಒಂದು ಎಕರೆದಾಗ ರೀ.
ಹ್ಞೂ,
ಒಂದು ಎಕರೆದಾಗ ನೂರ ಅರವತ್ತು ಗಿಡ ಕೊಡ್ತಾವೆ ಸರ್.
ಎರಡು ಎಕರೆಗೆ ಮುನ್ನೂರು ಗಿಡ.
ಹಾಂ, ಮುನ್ನೂರು ಗಿಡ ರೀ ಸರ್
ಮುನ್ನೂರು ಗಿಡಕ್ಕೆ ಎರಡು ಸಾವಿರ, ಐದು ಲಕ್ಷ ಫಿಕ್ಸು.
ಇವು. ಹಾಂ ರೀ ಸರ್, ಹಾಂ ಫಿಕ್ಸ್ ರೀ ಸರ್.
ಆಮೇಲೆ ಒಂದು ನಿಂಬೆ ಗಿಡ ಎಷ್ಟು ವರ್ಷ ಬರುತ್ತೆ ಸರ್?
ಸರ್ ಇಪ್ಪತ್ತೈದರಿಂದ ಮೂವತ್ತು ವರ್ಷ ತನಕ ಬರ್ತದೆ ಸರ್ ಈ ಆಲ್ರೆಡಿ ರೀ. ಈಗ ಒಂದು ಸ್ವಲ್ಪ ರೋಗ ಅದು ಬಂದು ಹೋದ್ರೂ ನಮಗೆ ಈ ನಳ ನೀರಾವರಿ ಸಿಸ್ಟಮ್ ಏನದಲ್ಲ ಸರ್, ಇದು ಫೇಲ್ ಆಗಲ್ಲ ಸರ್. ಇದು ರೆಗ್ಯುಲರ್ ಇದೇ ಉಳಿಯೋದ್ರಿ ಸರ್. ಇದು ಇದು ಗಿಡ ತೆಗೆದು ಮತ್ತೊಂದು ಹಚ್ಬೋದು ಸರ್.
ಹಾಂ, ಓಕೆ.
ಇಲ್ಲೆಲ್ಲ ಹೆಬ್ ಇದ್ರ ಜೆನ್ನು ಅದಾವ್ರಿ ಸರ್ ನಮ್ಮಲ್ಲಿ, ಹೆಜ್ಜೆನ್ನು ಅವರಿ ಸರ್.
ಹೆಜ್ಜೆನು
ಸರ್ ಇಲ್ಲಿ ಏನು ಮಾಡೀನಿ ಸರ್, ನಮ್ಮಲ್ಲಿ ಬಿಸಿಲು ಜಾಸ್ತಿ ಅಲ್ರಿ, ವಾಲ್ಗಳು ಹಾಳಾಗಬಾರ್ದು ಅಂತೇಳಿ ಈ ಥರ ಪರ್ಸಿ ಹಾಕೊಂಡಿನಿ ಸರ್. ಇವು ಶಾಬಾದ್ ಪರ್ಸಿ ರೀ ಸರ್.
ಗಿಡ ಬೆಳೀತಲ್ಲ ಸಮಾಧಿ ಥರ.
ಹಾಂ ಸರ್, ಇದ್ರದಿಂದ ಬಿಸಿಲಿಗೆ ಹಾಳಾಗಲ್ಲ ಸರ್. ಇವು ನೂರ ಐವತ್ತು ರೂಪಾಯಿ ವಾಲ್ ಇದ್ರೂ ಈಗ ಹದ್ ಹದಿಮೂರರಿಂದ ಹದಿನಾಲ್ಕು ವರ್ಷ ಮೇಲೆ ಐತೆ ಸರ್ ಈ ಪ್ಲಾಟಿಗೆ ಇದೇ ವಾಲ್ ಅವ ರೀ ಸರ್. ಇವು ಏನು ಮಾಡ್ತಾವೆ ಸರ್, ಐವತ್ತು ಗಿಡಗಳಿಗೆ ಒಂದು ವಾಲ್ ಮಾಡೀನಿ ಸರ್.
ಐವತ್ತು ಗಿಡಕ್ಕೆ ಒಂದು ವಾಲು.
ಹಾಂ ರೀ ಸರ್, ಇದು ಒಂದು ಬಂದ್ ಮಾಡ್ದಂತ ತಿಳಿರಿ ಸರ್. ಇಲ್ಲಿ ಮ್ಯಾಲೆ ಹೋಗೋದು ಐವತ್ತು ಗಿಡಗಳಿಗೆ ನೀರು ಬಂದಾತವ್ರಿ.
ಹಾಂ
ಪ್ರತಿ ನಳ ಹೋಗಿ ಗಿಡಗಳಿಗೆ ತಿರುவோದಿಲ್ಲ ಸರ್ ನಾವು, ಇಲ್ಲಿದೆ ಕಂಟ್ರೋಲ್ ಮಾಡೋದ್ರಿ.
ಹ್ಞೂ
ಈಗ ನೋಡ್ರಿ ಸರ್, ಇದು ಆನ್ ಮಾಡ್ತೀನಿ ರೀ.
ಸೊ ಐವತ್ತು ಗಿಡದ ಒಂದು ಕಂಟ್ರೋಲು, ಅಲ್ಲಿಗೊಂದು ಏಳೆಂಟು ಕಂಟ್ರೋಲ್ ಹಾಕೊಂಡಿದ್ಯಾ?
ಹಾಂ, ಒಂದು ಕಂಟ್ರೋಲ್ ರೀ. ಇಲ್ಲಿ ಇಲ್ರಿ ನಾಲ್ಕು ಹಾಕೀನಿ ಸರ್.
ನಾಲ್ಕು.
ಐವತ್ತೈದು ಅರವತ್ತು ಗಿಡಗಳಿಗೆ ಒಂದು ರೀ. ಒಂದು ಪ್ಲಾಟ್ನಾಗ ನೂ ಎರಡು ನೂರ ನಲ್ವತ್ತು ಐವತ್ತು ಗಿಡಗಳು ಅವರಿ ಸರ್ ಅಷ್ಟೇ ರೀ. ಇದು ಬಂದ್ ಮಾಡ್ತೀನಿ ನೋಡ್ರಿ ಸರ್. ಇದು ಬಂದಾಯ್ತು ಸರ್, ಐವತ್ತು ಗಿಡಗಳಿಗೆ ಬಂದಾಯ್ತು ಸರ್.
ಹೌದು. ಹಾಂ ಹಾಂ ಹೌದು,
ಹಾಪ್ ಐತ್ರಿ, ಪೂರಾ ಕಂಪ್ಲೀಟ್ ಬಂದಾಯ್ತು ಸರ್ ಇದು.
Very nice. ಓ ನೋಡಿ, ಇದು ಇದು ಕಲ್ಲು ಹಾಕಿದ್ದಕ್ಕೆ ನಿಮಗೆ ನೂರೈವತ್ತು ರೂಪಾಯಿ ವಾಲಾದ್ರೂ ಆರಾಮಾಗಿರುತ್ತೆ.
ಇದು ಹಾಂ ಸರ್, ಆರಾಮಾಗಿ ಇರ್ತದೆ ಸರ್ ಅದು, ಬಿಸಿಲು ತಿನ್ನಲ್ರಿ. ಈಗ ಆನ್ ಮಾಡ್ದೆ ನೋಡ್ರಿ ಸರ್.
ಇಲ್ಲಾಂದ್ರೆ ಬಿಸಿಲು ಬಿದ್ದು ಬಿದ್ದು ಸುಟ್ಟೋಗುತ್ತೆ.
ಹಾಂ ರೀ ಸರ್, ಆನ್ ಅದ ನೋಡ್ರಿ ಸರ್.
ಅಲ್ಲಿ ನೋಡಿ, ಅಣ್ಣ ಬಕೆಟಲ್ಲಿ ತುಂಬ್ಕೊಂಡು ಹೋಗ್ತಾರೆ ಕಾಸನ್ನ, ದುಡ್ಡನ್ನ ಕ ದುಡ್ಡನ್ನ ಬಕೆಟಲ್ಲಿ ತುಂಬ್ತಾ ಇದ್ದಾರೆ
ಬರ್ರಿ ಸರ್.
ಸರ್. ಇದು ಏನು ಸರ್, ಗೊಬ್ಬರ ಹೆಂಗೆ ಹಾಕ್ತೀರಾ ಸರ್ ಇದಕ್ಕೆ?
ಸರ್ ಇದೇ ನಾವು ಎರೆಹುಳ ಗೊಬ್ಬರ ತಿಪ್ಪಿ ಗೊಬ್ಬರನೇ ಹಾಕ್ತೇವೆ ಸರ್. ಇಲ್ಲೆಲ್ಲ ಅದ ನೋಡ್ರಿ ಸರ್, ಅದೇ ಅದ ರೀ ಸರ್. ಅಲ್ಲಿ ನಳಗಳು ಬಲ್ಲಿ ಅದ ರೀ.
ಅಲ್ಲ, ಹೆಂಗೆ ಹಾಕ್ತೀರಾ? ಗೊಬ್ಬರ ಗೊತ್ತಿಲ್ಲ ನಿಮಗೆ?
ಇಲ್ಲ ಅದು ರೂಢಿ ಅದ ಸರ್, ಹಂಗೆ ನಡೀತಾವೆ ಸರ್ ಇವಾಗ.
ಅಥವಾ ಇಲ್ಲಿ ದೂರ ನಿಂತ್ಕೊಂಡು ಹಿಂಗೆ ಹಿಂಗೆ ಬಿಸಾಕದಾ?
ಹಾಂ ರೀ, ಹಿಂಗೆ ಬಿಸಾಕದ ಸರ್.
ಅಂದರೆ ಕಾ ಇದಕ್ಕೆ ಅದು ಕಾಂಡಕ್ಕೆ ಹಾಕ್ಬೇಕು ಅಂತಿಲ್ಲ.
ಇಲ್ಲ ಇಲ್ಲ ಸರ್, ನಾವು ಕಾಂಡಕ್ಕೆ ಕೊಟ್ಟರೆ ಏನೂ ಇರಲ್ಲ ಸರ್, ಅದು ಬೇರೆ ಇರೋದೇ ರೂಟ್ ಇಲ್ಲೇ ಇರ್ತದೆ ಸರ್ ಅದು.
ಓ, ಅಲ್ಲಿಲ್ಲ ಅದು.
ಇಲ್ಲೇ ಅಲ್ಲಿ ಇಲ್ರಿ, ಇಲ್ಲೇ ಓಡಾಡಲೇ ಕೊಡೋದು ಸರ್ ಗೊಬ್ಬರ ಮೇನ್ ಅದೇ ರೀ. ಆ ಗಿಡ ಬಿಟ್ಟೆ ನೀರು ಕೊಡ್ಬೇಕು ಸರ್.
ಸೊ ಗೊಬ್ಬರ ಹಾಕ್ಕೊಂಬಂದು ಇಲ್ಲ ಹಾಕೋದು
ಹೌದು ರೀ ಸರ್.
ಅಂದರೆ ಸರ್, ನೀವು ಡೈಲಿ ಹಗಲು ರಾತ್ರಿ ದುಡಿಯಂಗಿಲ್ಲ ನೀವು.
ಇಲ್ಲ ಇಲ್ಲ ಸರ್, ಹಾಗೇನಿಲ್ಲ ಸರ್. ನಾವು ಒಂದೇ ಒಂದು ಎರಡು ಮೂರು ತಾಸು ಕೆಲಸ ಮಾಡಿದ್ರು ಸಾಕು ಸರ್ ನಮ್ಗೆ. ಅಂದ್ರೆ ಇಲ್ಲಿ ಆ ಥರ ದುಡಿಯಂಗೆ ಇಟ್ಟಿಲ್ಲೇ ರೀ ಸರ್ ನಾವು ಏನು ಇಲ್ಲಿ. ಇದು ಹೊಸ ಗಿಡ ಹಚ್ಚಿ ನೋಡ್ರಿ ಸರ್, ಹೋಗಿದ್ರಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಬಿಡ್ಬೋದು ಸರ್ ಇದು.
ಹೊಸ ಕೊಳಾಯಿ.
ಹಾಂ ಸರ್, ಗಿಡ ಸಣ್ಣದಿತ್ತಂದ್ರೆ ಕಮ್ಮಿ ಇಡೋದ್ರಿ ಸರ್ ನೀರು. ಇನ್ನೊಂದು ಏನದ ಸರ್, ಈಗ ಲವಣಾಂಶ ನೀರಿನಾಗ ಏನ್ರ ಉಪ್ಪಿನ ಅಂಶ ಬಂತು ನಮಗೆ ಫಿಲ್ಟರ್ ಯೂಸ್ ಮಾಡಿಲ್ಲ ಸರ್ ನಾ.
ಹ್ಞೂ
ಈಗ ಡೈರೆಕ್ಟಾಗಿ ಓಪನ್ ಆಗ್ತದೆ ನೀರು, ಅಂದ್ರೆ ಕಚರ ಎಲ್ಲ ಕಡೆಗೆ ಆಗಿಬಿಡ್ತದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ನಾವು ಈ ಸಿಸ್ಟಮ್ನಾಗ ಜೀವಾಮೃತದೆಲ್ಲ ಡೈರೆಕ್ಟ್ ಬಿಡ್ಬೋದು ಸರ್. ಮೇನ್ ಅದು ಬೆನಿಫಿಟ್ ಅದ ಸರ್.
ಅಲ್ವಾ? ಸೊ ಅಲ್ಲಿಗೆ ಒಂದು ಕಡೆಗೆ ಡ್ರಮ್ಗೆ ಹಾಕೊಂಡ್ಬಿಟ್ರೆ
ಅಲ್ಲಿ ಅಲ್ಲಿ ತೋರಿಸ್ತೀನಿ ಸರ್. ಅದು ಚಿಟ್ಟು ಬಕೆಟ್ ಎಲ್ಲಿ ಅದ ಅದು ತೊಗೊಂಬ. ಈಗ ನೋಡಿ ಸರ್, ಇದು ಒಂದು ಸಲ ಮಾಡಿದ್ರೆ ಐವತ್ತು ವರ್ಷ ತನಕ ಬರ್ತದೆ ಸರ್, ಏನೂ ಆಗಲ್ಲ ರೀ.
ಅಲ್ವಾ?
ಐವತ್ತು ವರ್ಷ ಮೇಲೆ ಬರ್ತದೆ sir.
ಐವತ್ತು ವರ್ಷ ಅಂದರೆ ಒಬ್ಬ ಮನುಷ್ಯನ life time sir.
Life time sir, ಮುಗೀತ್ರಿ
ಒಂದ್ಸಲ ಮಾಡಿಸು, ಮಲ್ಕೊಂಡು ಐದು ಆರು ಲಕ್ಷ ಎಣ್ಸ್ಕೊ.
ಅಷ್ಟೇ ರೀ ಸರ್.
ಅದು ನೀವು ಹೇಳ್ತಾ ಇರೋದು ಬರೀ ಮೂರು ಎಕರೆ ಲೆಕ್ಕ ಸರ್.
ಹೌದು ಸರ್, ಹೌದು ಸರ್.
ಇನ್ನು ಮೂವತ್ತೈದು ಎಕರೆ ಎಲ್ಲಿ ದುಡ್ಡು ಎಲ್ಲಿ ಇದು?
ಅವು ಎಲ್ಲ ಸುಮ್ಮನೆ ಇಷ್ಟು ಇದು ಮಾಡಿದ್ರೆ ಸಾಕಷ್ಟು ಆತದ ಸರ್. ಇದಕ್ಕೆ ಸಾಕಷ್ಟು ಅದ ಸರ್ ಇದು.
ಹ್ಞೂ
ಹಾಗಾಗಿ ಏನದಲ್ರಿ, ಜನ ದುಡಿಲಿಕ್ಕೆ ತಯಾರಿಲ್ಲ ಸರ್. ಮೇನ್ ಅಂದ್ರೆ ದುಡಿ ದುಡಿಬೇಕ್ರಿ ಮೊದಲು.
ಹಾಂ,
ದುಡಿದ್ರೆ ಎಲ್ಲಿನೂ ಫಲ ಸಿಗ್ತದೆ ರೀ ಸರ್.
ಮೈ ಬಗ್ಸ್ ದುಡಿಬೇಕು, ಕಷ್ಟಪಡಬೇಕು.
ಮೈ ಬಗ್ಗಿಸಿ ದುಡಿಬೇಕ್ರಿ, ಕಷ್ಟಪಡ್ಬೇಕು ಸರ್. ಬರೀ ಎಲ್ಲರೂ ಎಸಿದಾಗೆ ಕೂಡ್ತೀನಂತಾರೆ ರೀ, ಎಸಿದಾಗ ಬೇಮಾರಿ ಬರ್ತಾವೆ ಸರ್.
ಹಾಂ,
ಹೌದು ಸರ್.
ಇಲ್ಲಿ ಈ ನ್ಯಾಚುರಲ್ ಈ ಬಿಸಿಲಿನಿಂದ ಯಾವ ರೋಗನೂ ಬರಲ್ಲ ಸರ್ ಮನುಷ್ಯಾಗ. ಬೆಳಿಗ್ನೂ ಹಂಗೆ ರೀ ಸರ್. ನ್ಯಾಚುರಲ್ ನಾವು ಏನು ಸನ್ಲೈಟ್ ಕೊಟ್ಟೇವಲ್ಲ ಸರ್, ಯಾವುದು ಪೋಷಕಾಂಶಗಳು ಬೇಕಾಗಲ್ಲ ಸರ್, ತಂತ ಅಂತ ಹೋಗ್ತದೆ ಸರ್.
ಹಾಂ ಹಾಂ.
ನಾವು ಈ ಗಿಡಗಳು ಒಂದಕ್ಕೊಂದು ಹಚ್ಚಿ ಹಚ್ಚಿ ಒತ್ತಿ ಒತ್ತಿ ಕೊಟ್ಟಾಗ ನಾವು ಕೃತಕ ಆಹಾರ ಕೊಡ್ಬೇಕಾಗ್ತದೆ ಸರ್ ಅದಕ್ಕೆ.
ಓಹೋ,
ಅದು ತಂತ ಪಾಡಿಗೆ ಬೆ ಬೆಳೆ ಬೆಳೆ ಬಿಟ್ಟರೆ ಅದು ಜಾಸ್ತಿ ಇದು ಕೊಡೋದು ಹತ್ತಲ್ಲ ಸರ್ ಅದಕ್ಕೆ.
ಆರಾಮಾಗಿ ಹರಡ್ಕೊಂಡು ಆರಾಮ್ ಬೆಳಿಬೇಕು.
ಬರ್ರಿ ಸರ್, ಅಲ್ಲಿ ಮ್ಯಾಲೆ ಹೊತ್ತು ನೋಡ್ರಿ ಸರ್. ಮತ್ತೆ ಈಗ ಸರ್ ಅದಕ್ಕೆ ಮಾಡ್ಲಿಕತ್ತ ನೋಡ್ರಿ ಸರ್.
ಸೊ ಒಂದು ಇಡೀ ಗಿಡ ಕಾಂಟ್ರಾಕ್ಟ್ ತೊಗೊಂಡಿದೆ ಅದು.
ಹಾಂ ಸರ್, ಈ ಇಲ್ಲಿ ಎರಡು ಜನ ಅವ್ರು ಸರ್, ಅವು ಹೆಜ್ಜೆನ ಅದಕ್ಕೆ ಬಿಟ್ಟಿದ್ದೇವೆ ಸರ್ ನಾವು. ಬಂಗಾರ ಸರ್ ಅವು ನಮ್ಗೆ.
ಹೌದು ಸರ್.
ಇವು ಎಲ್ಲವೂ ಹೂವು ಬಂದಿವು ಕಾಯಿ ಹಾಲಕ್ಕೆ ಕಾರಣ ಅದೇ ರೀ ಸರ್.
ಹಾಂ ಹಾಂ.
ಒಂದಕ್ಕೊಂದು ಪರಾಗಸ್ಪರ್ಶ ಮಾಡ್ತದೆ ಸರ್, ನಮ್ಮ ಕೈಲಿಂದ ಮಾಡ್ಲಿಕ್ಕಾಗಲ್ಲ ಸರ್ ಅವು. ಇಲ್ಲಿ ನೋಡ್ರಿ ಸರ್, ಇಲ್ಲಿ ನಾಲ್ಕು ಕಾಯಿ ಬಂದವು ಅಂದ್ರೆ ನಾಲ್ಕು ಬರ್ಲಿಕತ್ತವ್ರಿ ಸರ್, ಐದು ಬರ್ಲಿಕತ್ತವ್ರಿ ಸರ್.
ಹ್ಞೂ ಹ್ಞೂ
ಇವು ಇಷ್ಟು ಹೆಚ್ಚಿಗೆ ಬರ್ಲಿಕ್ಕೆ ಕಾರಣ ಅದೇ ರೀ ಸರ್. ಅದು ಇದ್ರದಂದು ತೊಗೊಂಡು ಅದಕ್ಕೆ ಪರಾಗಸ್ಪರ್ಶ ಮಾಡ್ತದೆ ಸರ್.
ಹಾಂ.
ಒಂದಕ್ಕೊಂದು ಪರಾಗಸ್ಪರ್ಶ ಮಾಡೋದ್ರಿಂದ ಅದು ಆಟೋಮೆಟಿಕ್ಕಾಗಿ ಕಾಯಿ ಬರ್ತದೆ ಸರ್.
ಅಯ್ಯಯ್ಯೋ, ಅಲ್ಲ ಸರ್, ತೋಟದಲ್ಲಿ ನ್ಯಾಚುರಲ್ ಕಟ್ಟಿತ್ತು ಒಬ್ರು ತೋಟದಲ್ಲಿ, ಅವ್ರು ಅದನ್ನು ಅದನ್ನು ಹೊಗೆಯಾಗಿ ಓಡಿಸ್ಬಿಟ್ರು ಸರ್ ಅದನ್ನವರು.
ಅವು ಹೊಡೆದು ತೆಗಿತಾರೆ ಸರ್ ಅವರು. ಹಂಗೆ ಮಾಡಬಾರ್ದು ಸರ್. ನಂಬಲ್ಲಿ ಅಂಥವು ಎಷ್ಟೋ ಜೇನವ್ರು ಸರ್, ಯಾವೂ ಹೊಡೆದಿಲ್ಲ ಸರ್ ನಾ. ಈಗ ನೋಡಿದ್ರಲ್ಲ ಸರ್ ನೀವು, ಎಲ್ಲ ಕಡೆ ಸಿಗ್ತಾವೆ ರೀ ಸರ್. ಬರ್ರಿ ಸರ್,
ಓಕೆ ಸರ್, ಈಗ ನಿಂಬೆ ಗಿಡ ಇದು ಹೊಸ್ದಾಗಿ ಹಾಕಿದ್ರಲ್ಲ, ಒಂದ್ಸಲ ಗಿಡ ಹಾಕಿದರೆ ಬೆಳೆದು ಫಲ ಕೊಡೋಕೆ ಎಷ್ಟು ವರ್ಷ ಬೇಕು?
ಹೊಸದಾಗಿ ಹಾಕಿದ್ದೇವೆ ಸರ್. ನಾಲ್ಕು ವರ್ಷ ಬೇಕು ಸರ್.
ಫೋರ್ ಇಯರ್ಸಿಗೆ ಬರುತ್ತೆ.
ಹಾಂ, ಫೋರ್ ಇಯರ್ಸ್ ಬರ್ತದೆ ಸರ್, ಮೂವತ್ತು ವರ್ಷ ಬರ್ತದೆ ಸರ್.
ಬಂದರೆ ಒಂದು ಮೂವತ್ತು ವರ್ಷ ಬೆಳೆಯುತ್ತೆ, ಕೊಡುತ್ತೆ.
ಹಂಗೆ ಹೋಯ್ತಂದ್ರೆ ಮತ್ತೆ ಹೊಸ ಗಿಡ ಹಾಕ್ಬೋದು ರೀ. ಅದಕ್ಕೆ ನೀರು ಕಮ್ಮಿ ಕೊಡ್ಬೋದು ಸರ್ ನಾವು.
ಹಾಂ, ಹೊಸ ಗಿಡಕ್ಕೆ ಕಮ್ಮಿ ನೀರು.
ಈ ಅಲ್ಲಿನೂ ನೀರು ಸೇ ನೀರು ಸೇವ್ ಮಾಡ್ಬೋದು ಸರ್ ನಮ್ಮ ನಳ ನೀರಾವರಿದಾಗ.
ಹ್ಞೂ ಹ್ಞೂ.
ಅದು ಕಡಿಮೆ ಕೊಟ್ಟು ನೀನು ಬದುಕಿಸ್ಬೋದು ಸರ್. ಇಲ್ಲದ ನೋಡಿ ಸರ್, ನಾ ಇಲ್ಲಿ ಏನು ಮಾಡೀನಿ ಅಂದ್ರೆ ಸರ್, ಅವಕ್ಕಿನ ಇವು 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 ಗಿಡಗಳಿಗೆ ಒಂದು ನೂರು ಗಿಡಗಳಿಗೆ ಹೂವು ಬರ್ಲಿಕ್ಕೆ ಬಿಟ್ಟೀನಿ ಸರ್.
ಸೊ ಹನಿ ನೀರಾವರಿ.
ಈಗ ಮತ್ತು ಇವು ಒಂದು ತಿಂಗಳು ಆದ ಬಳಿಕ ಅವಕ್ಕೆ ಕೊಡ್ತೀನಿ ಸರ್.
ಹಾಂ,
ಅವಕ್ಕೆ ನೀರು ಕಮ್ಮಿ ಮಾಡೀನಿ ರೀ.
ಅಂದರೆ ಇವಕ್ಕೆ ಸೊ ನೀರು ಕಮ್ಮಿ ಮಾಡಿದ್ರೆ ಹೂವು ಬಂದ್ಬಿಡುತ್ತೆ.
ಫಸ್ಟ್ ಗಿಡಗಳಿಗೆ ಬಾಡಿಸ್ಬೇಕು ಸರ್, ಬಾಡ್ದಾಗ ಹೂವು ಬರ್ತದೆ ಸರ್.
ಹಾಂ, ಓಕೆ, ತೊಂದರೆ ಕೊಡಬೇಕು.
ತೊಂದರೆ ಕೊಡ್ಬೇಕು ಸರ್ ಅವಕ್ಕೆ, ಫಲ ಕೊಡಲ್ಲ ಸರ್.
ಸುಖವಾಗಿದ್ರೆ ಮನುಷ್ಯ ಫಲ ಕೊಡಲ್ಲ.
ಹಂಗೆ ರೀ.
ಸರ್, what A concept.
ಈಗ ನೋಡ್ರಿ ಸರ್ ಹೆಂಗೆ ಬಂದವ್ರಿ. ಬರ್ರಿ ಸರ್, ಹಂಗೆ ಹೋಗಮ್ ನೋಡ್ಕೊತ
ಈ ಸೈಜ್ ಏನಾದರೂ ಬೆಂಗಳೂರಲ್ಲಿ ಮಾರಿದ್ರೆ ಸರ್ ಕಮ್ಮಿ ಅಂದ್ರೂ ಹತ್ತು ರೂಪಾಯಿ ಇರಲ್ಲಪ್ಪ, ಅದು ಜಾಸ್ತಿ ಇರುತ್ತೆ ಬಿಡಿ.
ನೋಡ್ರಿ ಸರ್. ಬರ್ರಿ ಸರ್, ಸೇಮ್ ಅದ ಸರ್. ಇಲ್ಲಿನೂ ಐವತ್ತು ಗಿಡಗಳ್ದು ವಾಲ್ ರೀ, ಅದೇ ಇದನ್ನೇ ರೀ ಸರ್. ಇಲ್ಲಿ ಒಂದು ವಾಲ್ ಬಂದ್ ಮಾಡಿದ್ರೆ ಐವತ್ತು ಗಿಡಗಳಿಗೆ ಹೋಗೋದು ಬಂದ್ ಆತದ ಸರ್.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಏನಾಗ್ಯದ ಸರ್, ಸ್ವಲ್ಪ ಪರ್ಸಿ ಒಳಗಾಗಿ ಇಲ್ಲಿ ಬಿಸಿಲು ತಿಂದಿದ್ದು ಈ ಕಡೆದೇ ವಾಲ್ ಹೋಗ್ಯದ ನೋಡ್ರಿ.
ಹೌದು ಹೌದು.
ಇಲ್ಲಿ ನೋಡ್ರಿ ಸರ್, ಆ ಕಡೆ ವಾಲ್ ಹೆಂಗದ ಸರ್, ಅದು ಅದು ಪೂರಾ ಶೇಪ್ ಅದ ರೀ ಅದು. ಅದು ನೋಡ್ರಿ ಸರ್, ನಾಳೆ ಇದ್ದಿದ್ದು. ಹಾಂ ರೀ, ಇದು ಬಂದ್ ಮಾಡಿದ್ರೆ ಐವತ್ತು ಗಿಡಗಳಿಗೆ ನೀರು ಬಂದಾತ ಸರ್. ಇದು ಮ್ಯಾಲಿಂದ ಬಂದಾತ ಸರ್.
ಸರ್, ಈ ಪೈಪಿಂಗ್ ಎಲ್ಲ ನೀವೇ ಮಾಡೋದಾ?
ಎಲ್ಲ ನಾನೇ ಮಾಡೀನಿ ಸರ್, ಇದೆಲ್ಲ ನನ್ನ ಟೆಕ್ನಿಕಲ್ ರೀ.
ಯಾರು ಪ್ಲಂಬರ್ ಕರ್ಕೊಂಬಂದಿಲ್ಲ?
ಏ ಇಲ್ಲ ಸರ್, ನಾ ಸ್ವತಃ ಮಾಡಿದ್ದು ಹೇಳಲ್ಗತ್ತೀನಿ ನಿಮಗೆ ರೀ.
ನೀವೇ ನಿಂತು ಗುಂಡಿ ತೋಡಿ.
ಇಲ್ಲ ಸರ್, ಅವು ಲೇಬರ್ ಹಚ್ಚಿ ಮಾಡ್ಸೀನಿ ರೀ. ಟೆಕ್ನಿಕಲಿ ನಂದೇ ರೀ, ಓನ್ ಟೆಕ್ನಿಕ್.
ಸೊ ಒಟ್ಟು ಪೈಪ್ ಹಾಕಿದ್ದು, ಬೆಂಡ್ ಹಾಕಿದ್ದು, ಕಾಲರ್ ಹಾಕಿದ್ದು ಎಲ್ಲಿ ಕಲ್ತ್ರಿ ಇದೆಲ್ಲ?
ಹಾಂ, ಎಲ್ಲ ನಂದೇ ರೀ, ನನ್ನ ನಂದೇ ರೀ, ನಾನೇ ನಿಂತು ಮಾಡೀನಿ ಸರ್. ಸರ್ ಹಂಗೆ ಕರೆದ್ರಿ ನ್ಯಾಚುರಲ್ ಆಗಿ. ನಮಗೆ ಸಮಸ್ಯೆ ಬಂದಾಗ ಒಂದೊಂದು ಇನೋವೇಷನ್ ಮಾಡೀನಿ ಸರ್ ನಾ.
ಈಗ ಒಂದು ಏನರ ಸಮಸ್ಯೆ ಬಂತು ಸರ್, ನಾವು ಹೋಗಿ ಸಡನ್ನಾಗಿ ಮಾರ್ಕೆಟ್ನಾಗ ತರೋದಿಲ್ಲ ರೀ.
ಹಾಂ
ಈಗ ನಮ್ಮದು ಡ್ರಿಪ್ ಸಿಸ್ಟಮ್ ಮಾಡಿದೆವು ಸರ್ ಮೊದಲು ರೀ. ಮೊದಲು ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಅಂತೇಳಿ ಕೊಟ್ಟರು ಸರ್ ಅವರು ಸರ್ಕಾರದವರು. ಆಮೇಲೆ ಇಲ್ಲಿ ಬ್ಯಾಸಿಗೆ ಟೈಮ್ನಾಗ ಈಚೆ ಬತ್ತು ಕಡಿಲ್ಕತ್ತವ್ರಿ.
ಹಾಂ
ನಮ್ಮ ಬಾಯ್ದಾಗ ನೀರು ಬರೋದೇ ಒಂದು ಫೀಟ್ ನೀರು ಬರ್ತೀವಿ ರೀ ಅವಾಗ. ಇವೆಲ್ಲ ಕೃಷಿ ಹೊಂಡ ಅದು ಮಾಡಿದಿಲ್ಲ ರೀ. ಆ ಟೈಮ್ನಾಗ ಏನು ಮಾಡಿದ್ರು ಸರ್, ಬರೀ ಅದು ಪೈಪ್ ತಂದು ಹಾಕಿದೆ ಹದಿನೈದು ಸಾವಿರ ರೂಪಾಯಿ ಆಯ್ತು ಸರ್ ನಮಗೆ.
ಹ್ಞೂ
ಅವು ಕತ್ತರಿಸಿದ ಪೈಪ್ ತರೋದು ಮತ್ತು ಜೋಡಿಸ್ಬೇಕ್ರಿ ಸರ್.
ಹ್ಞೂ
ಅದು ಮೊದಲು ಸಬ್ಸಿಡಿ ಮೇಲಾಗಿತ್ತು, ಏನೂ ಅಜ್ಜಿ ಹೋಗಿದ್ದಿಲ್ಲ. ಹಿಂದ್ರಗಡೆ ಕಾಸ್ಟ್ ಜಾಸ್ತಿ ಐತ್ರಿ ಸರ್.
ಮೇಂಟೆನೆನ್ಸ್ ಜಾಸ್ತಿ ಆಯಿತು.
ಹಾಂ ರೀ. ಅದು ಬಿಟ್ಟು ನಾವು ಇವು ಬಹುವಾರ್ಷಿಕ ಬೆಳೆಗಳಿಗೆ ಏನ್ರಿ ಹೊಸದು ಟೆಕ್ನಿಕಲ್ ಮಾಡಿದ್ರೆ ಹೆಂಗೆ ಆಗ್ತದೆ ಅಂತೇಳಿ ಯೋಚನೆ ಮಾಡಿ ಇದು ಅರವತ್ತು ಗಿಡಗಳಿಗೆ ನಾ ಮಾಡಿದ್ದು ಸರ್, ನಳ ನೀರಾವರಿ ಅಂತೇಳಿ. ನಂದೇ ಹೆಸರು ಇಟ್ಟಿದ್ದಾರೆ ಸರ್.
ಫಸ್ಟ್ ಅರವತ್ತು ಗಿಡಕ್ಕೆ ಮಾಡಿದೆ.
ನಾನೇ ತೊಂಬತ್ತಾರದಾಗ ಮಾಡೀನಿ ಸರ್ ಇದು.
ಹಾಂ,
ಐವತ್ತು ಗಿಡಗಳಿಗೆ ಮಾಡಿದಾಗ ನಮ್ಮ ಹರ್ಸೂರು ಕೆ ಜಿ ಬಿ ಬ್ಯಾಂಕಿನ ಮ್ಯಾನೇಜರ್ ಬಂದಿರಿ ನೋಡ್ಲಿಕ್ಕೆ ಫೀಲ್ಡ್ ವಿಸಿಟಿಗೆ, ನಮ್ಮ ಬಾಬಾರ್ ಸರ್ ರೀ. ಅವ್ರು ಬಂದಾಗ ಇವು ಗಿಡಗಳಿಗೆ ಸಿಸ್ಟಮ್ ಚಲೋ ಅದಲ್ರಿ, ಉಳ್ದಕ್ಕೆ ಯಾಕೆ ಮಾಡಿಲ್ಲ ಅಂದ್ರೆ ಸರ್ ಎಲ್ಲ ಫೈನಾನ್ಸಲ್ಲಿ ಬೇಕಲ್ರಿ ಅಂತಂದಾಗ ಈ ಗಿಡಗಳಿಗೆ ಎಷ್ಟು ಹತ್ತವ ಅಷ್ಟು ನೀವು ಮಾಡಿರಿ, ಒಂದೇ ದಿನದಾಗ ಕೊಟೇಶನ ಒಂದೇ ದಿನದಾಗ ಚೆಕ್ ಕೊಟ್ಟು ಬಿಡ್ತೀನಿ ನಿಮಗೆ ಅಂತಂದ್ರಿ. ಒಂದೇ ದಿನದಾಗ ಕೊಟ್ರಿ ಸರ್ ಅವರು. ಆ ಟೈಮ್ನಾಗ ಇಪ್ಪತ್ತು ಸಾವಿರ ರೂಪಾಯಿ ಸರ್ ಅದು ತೊಂಬತ್ತಾರದಾಗ ರೀ ನಾನು ಹೇಳೋದು. ಆ ಒಂದು ಪ್ಲಾಟಿಗೆ ಮಾಡಿದಾಗ ರೀ ಒಂದೇ ದಿನದಾಗ ಟ್ವೆಂಟಿ ತೌಸಂಡ್ ಬಿಲ್ ಕೊಟ್ರಿ. ಐದು ವರ್ಷನಾಗ ನಾವು ಅವಕ್ಕೆ ಮತ್ತೆ ರೊಕ್ಕನೂ ಭರ್ತಿ ಮಾಡಿದೇವೆ ರೀ.
ಮನ್ನಾ ಮಾಡಿಲ್ವ ಸಾಲ?
ಅವಾಗಿನಿಂದ ಇಲ್ಲ ಸರ್, ನಾವು ಕಟ್ಕೋತ ಬಂದೇವ್ರಿ ತಿಂಗಳ ವರ್ಷ ವರ್ಷ ರೀ, ಕಂತು ಮಾಡಿ ಕೇಸಿಂದ್ರಿ.
ಮತ್ತು ಸಾಲ ಮನ್ನಾ ಮಾಡಿ ಅಂತ ಎಲ್ಲ ಇದು ಮಾಡ್ತಾರೆ.
ಅದು ಬೇರೆ ರೀ ಸರ್ ಸಾಲ, ಇದು ಪ್ರೈವೇಟ್ ಸಾಲ ತೊಗೊಂಡಿದ್ವಲ್ಲ ಸರ್ ಇದು. ಅವಾಗ ತೊಂಬತ್ತಾರದಾಗ ತೊಗೊಂಡು ಮ ಎಲ್ಲ ಗಿಡಗಳಿಗೆ ಮಾಡಿದಾರೆ ಸರ್. ಹಾಂ ಸರ್. ಈ ಈ ಥರ ರೀ ಹೊಸ ಟೆಕ್ನಿಕಲ್ ಅದ ಸರ್ ಇದು. ನಾವೆಲ್ಲ ಸರ್ಕಾರಕ್ಕೆಲ್ಲ ಮನವಿ ಮಾಡಿದೇವೆ ಸರ್, ಇದು ಇದಕ್ಕೆ ಸಬ್ಸಿಡಿ ಕೊಡ್ರಿ ಅಂತ. ಇಂಥದ್ದು ಕೊಡಲ್ಲ ಸರ್ ಅವರು.
ಹಾಂ, ಯಾಕೆ
ಈಗ ಐವತ್ತು ವರ್ಷ ತನಕ ಅವ್ರ ದುಕಾನ್ಗೆ ಹೋಗಲ್ಲಲ್ರಿ ನಾವು,
ಐವತ್ತು ವರ್ಷ ಅವ್ರು ಅವ್ರ ಬಾಗಿಲಿಗೆ ಹೋಗಲ್ಲ ಅಂತ.
ಅವ್ರ ಬಾಗಿಲಿಗೆ ಹೋಗಲ್ರಿ. ಒಂದ್ಸಲ ಮಾಡ್ಕೊಂಡೇವು ಅಂದ್ರೆ ಈಗ ಎರಡು ವರ್ಷನಾಗ ಪೈಪ್ ಕತ್ತರಿಸ್ಬೇಕು, ಇಲ್ಲ ಬ್ಲಾಕ್ ಆಗ್ಬೇಕು, ಅವ್ರ ಬಲ್ಲಿ ಹೋಗಿ ನಿಂದಿರ್ಬೇಕು, ಪೈಪ್ ತರ್ಬೇಕು ರೀ, ಕೈ ಕಟ್ಕೋಬೇಕು, ತರ್ಬೇಕು ರೀ.
ಹಾಂ, ಕೈ ಕಟ್ಕೋಬೇಕು
ಡ್ರಿಪ್ ಸಿಸ್ಟಮ್ ರೀ.
ಅಂದರೆ ಸರ್ಕಾರಕ್ಕೆ ರೈತರು ಒಳ್ಳೇದು ಬೇಕಿಲ್ಲ.
ಹಾಂ ಹಾಂ ಇಲ್ಲ ಇಲ್ಲ ಸರ್, ಕೈ ಕೊಟ್ಕೊಂಡು ನಿಂದ್ರದೇ ಬೇಕ್ರಿ ಅವ್ರಿಗೆ.
ಅವನು ಯಾವಾಗಲೂ ಕೈ ಕಟ್ಕೊಂಡು ನಿಂತಿರೋದು ಬೇಕು. ಅವನು ಹಿಂಗೆ ಮೈ ಉಬ್ಬಿಸ್ಕೊಂಡು ಬ
ಇಲ್ಲ ಇಲ್ಲ ಸರ್, ಮೈ ಉಬ್ಬಿಸಿದ್ರೆ ಅವನಿಗೆ ಮತ್ತೆ ಇವ ಮಾಡಲ್ಲ ಅಂತಾರೆ ರೀ. ಹಿಂಗೆ ಒಂದು ಯಾವ್ದಾರ ಕೊರತೆ ಇಡ್ಬೇಕಂತಾರೆ ಸರ್ ಅವರು. ಈ ಮಷಿನ್ ಮೇಲೆ ಕಲ್ಟಿವೇಶನ್ ಮಾಡ್ತೀನಿ ಸರ್. ಇದು ಪೆಟ್ರೋಲ್ ಮೇಲಿಂದ ಅದಾರ ಸರ್ ಇದು,
ಏನು ತೆಗೀರಿ ಸರ್ ಅದನ್ನು.
ಹೋಂಡಾ ಕಂಪ್ನಿದು ಅದಾರ ಸರ್ ಇದು.
ಕಲ್ಟಿವೇಶನ್ ಮಾಡಲ್ಲ ಅಂದ್ರಲ್ಲ ಸರ್ ನೀವು?
ಸರ್ ಕಲ್ಟಿವೇಶನ್ ಅಂತಂದರೆ ಇದು ರೂಟ್ ಡ್ಯಾಮೇಜ್ ಮಾಡೋ ಸಲುವಾಗಿ, ಹೂವು ಬರೋ ಸಲುವಾಗಿ ಸರ್. ಕಲ್ಟಿವೇಶನ್ ಅಂದ್ರೆ ಪೂರಾ ಜಮೀನು ಕಲ್ಟಿವೇಶನ್ ಮಾಡಲ್ಲ ಸರ್. ಈಗ ಕೆಲವು ಟೈಮ್ನಾಗ ಹೂವು ಬರಲಿಲ್ಲಲ್ಲ ಸರ್, ಸುಮ್ಮನೆ ಹಿಂಗೆ ನಾವು ಓಡಾಡಿದ ಹರಿಗಿರಿ ಅಷ್ಟೇ ರೀ.
ಹಾಂ, ಅವಾಗ ಬಂದ್ಬಿಡುತ್ತೆ.
ಹಾಂ ಬಂದ್ಬಿಡ್ತದೆ ಸರ್ ಅದು.
ಹೆಂಗೆ ಅದು?
ಏನಾಗ್ತದೆ ಸರ್, ಭೂಮ್ಯಾಗ ಆಕ್ಸಿಜನ್ ಸಿಗ್ತದೆ ಸರ್ ಅದಕ್ಕೆ.
ಹಾಂ,
ನಮ್ಮ ಭೂಮಿ ಏನದ ಸರ್, ಮಡ್ಡಿ ಜಮೀನು ಅದ ಸರ್.
ಮಡ್ಡಿ ಅಂದರೆ
ಅಂದ್ರೆ ಪೂರಾ ಖಟಕ್ ಅದಾರ ಸರ್, ಇಲ್ಲಿ ರಫ್ ಅದಾರ ಸರ್.
ರಫು.
ಇದು ಒಮ್ಮೆ ಬ್ಲಾಕ್ ಆಗಿಬಿಡ್ತಾರೆ, ಆಕ್ಸಿಜನ್ ಸಿಗ್ಲಿಲ್ಲ ಅಂದ್ರೆ ಅದು ಇದು ಆಗಲ್ಲ ಸರ್.
ಹ್ಞೂ ಹ್ಞೂ
ಕೆಲವು ಟೈಮ್ನಾಗ ಹಿಂಗೆ ಸುಮ್ಮನೆ ಹೊಡಿಸಾಡ್ತೀನಿ ಸರ್ ಅಷ್ಟೇ.
ಅಂದರೆ ಮಣ್ಣು ಲೂಸ್ ಮಾಡೋದು ಅಂದರೆ ಈ ಚಕ್ರ ತಿರುಗುತ್ತೆ.
ಹಾಂ ರೀ, ಲೂಸ್ ಮಾಡ್ತೀನಿ ಸರ್ ಅದು. ಹಾಂ ರೀ, ತಿರುಗ್ತದೆ ಸರ್ ಅದು.
ಪೆಟ್ರೋಲ್
ಪೆಟ್ರೋಲ್ ಇಲ್ಲ.
ಪೆಟ್ರೋಲ್ ಇಲ್ಲ ರೀ,
ಹಾಂ ರೀ, ಪೆಟ್ರೋಲ್ ಇಲ್ಲ ಸರ್, ಖಾಲಿ ಆಗ್ಯದ ಸರ್ ಅದು. ಅದು ಬಿಸಿಲಿಗೂ ಇದು ಆತದ, ಆರ್ತದೆ ಸರ್ ಅದು.
ಬರೀ ಎವಾಪ್ರೇಟ್ ಆಗುತ್ತೆ.
ಹಾಂ ರೀ, ಆತದ ಸರ್ ಅದು, ತಿರುಗ್ತದೆ ಸರ್ ಅದು, ಖಾಲಿ ಆಗ್ಯದ ಸರ್.
ಸೊ ಇದು ಹಿಂಗೆ ತಿರುಗುತ್ತೆ. ದಿಂಬೆಲಿ ವರ್ಷಕ್ಕೆ ಆರು ಲಕ್ಷ ಎತ್ಬೋದು.
ಹಾಂ ರೀ ಸರ್, ಹೌದು ಸರ್, ಆರಾಮಾಗಿ ಎತ್ಬೋದು ಸರ್. ಇಲ್ಲಿ ನೋಡ್ರಿ ಸರ್, ಇದು ವೆಂಚೂರಿ ಸರ್. ಇದು ಇದು ಒಂದು ಸುಮಾರು ಹದಿನೈದು ವರ್ಷದಿಂದ ಡಿಸೈನ್ ಮಾಡಿದ್ರು ಸರ್ ಒಬ್ಬರು, ಯಾರೋ ಒಬ್ಬರು ಮಾಡಿದ್ರು ಅಂತ ಹೇಳಿರಿ ಸರ್.
ಹ್ಞೂ
ಇದು ವೆಂಚೂರಿ ಇದು ಹೇಳ್ಬೇಕಂದ್ರೆ ನಿಮಗೆ ಏನದ ಸರ್, ಇದು ಈಗ ನಾವು ಈಗ ಡ್ರಿಪ್ ಸಿಸ್ಟಮ್ ಅದನೋ ನಳದ ನೀರಾವರಿ ಅದನೋ, ಇದಕ್ಕೆ ನೀರು ಹೋಗೋ ಮುಂದೆ ಏನು ಮಾಡ್ತದೆ ಸರ್, ಇದು ಇದನ್ನು ನೀರು ಎಳ್ಕೊಂಡು ಹೋಗ್ತದೆ ಸರ್ ಬಾಜು ಡ್ರಮ್ನೆ ಅಂದ್ರೆ.
ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ.
ಈಗ ಯಾವ ಥರ ಎಳೀತದ ಅಂದ್ರೆ ನೋಡ್ರಿ ಸರ್, ಇದು ಈಗ ನೀರು ಹೊಂಟದ ಸರ್, ಇಲ್ಲಿ ಇದು ನೀರು ಹೊಂಟದ್ರಿ.
ಹಾಂ ಹಾಂ ಹಾಂ
ಇಲ್ಲೊಂದು ಡ್ರಮ್ ಇಡ್ತೇವ್ರಿ ಸರ್ ನಾವು. ಇದು ಇಲ್ಲಿ ಡ್ರಮ್ ಇಟ್ಟು ನಾವು ಅದಕ್ಕೆ ಗಿಡಗಳಿಗೆ ಕೊಡೋಂಥ ಲಿಕ್ವಿಡ್ ಇಲ್ಲೇ ಕೊಡ್ತೇವ್ರಿ ಸರ್. ಅವು ಏನು ಕೊಡೋದ್ರಿ, ಈಗ ಇದು ಎಳ್ಕೊಂಡು ಬರ್ಬೇಕು ಸರ್ ಅದು.
ಹಾಂ ಹಾಂ ಹಾಂ
ಆ ಬೇಸ್ ರೀ ಇದು ಟೆಕ್ನಿಕ್ ಅಂದ್ರೆ ಈ ಇಲ್ಲಿ ಡಿಸೈನ್ ಮಾಡ್ರಿ ನೋಡಿ ಸರ್.
ಹ್ಞೂ
ಇದು
ಹ್ಞೂ
ಇದು ಎಂಟು ಸಾವಿರ ಮಾರ್ಯಾರ ಸರ್ ಫಸ್ಟ್ ಟೈಮ್.
ಹಾಂ
ಪೇಟೆಂಟ್ ತೊಗೊಂಡು ಸಲಕ್ಕೆ ಎಂಟು ಸಾವಿರ ಆಗ್ಯದ ಸರ್. ಇದು ಬರೀ ಎರಡು ನೂರು ರೂಪಾಯಿ ಪ್ಲಾಸ್ಟಿಕ್ ಎಂಟು ಸಾವಿರ ರೂಪಾಯಿ ಮಾರ್ಯಾರ ಸರ್ ಇದು.
ಹಾಂ
ನಾನು ಇದು ಐದುನೂರು ರೂಪಾಯಿದಾಗ ಮಾಡೀನಿ ಸರ್ ಆ ಟೈಮ್ನಾಗ, ನಾನೇ ಮಾಡಿದ್ರಿ ಇದು.
ನೀವೇ ಮಾಡಿದ್ದಾ?
ಇವು ಹೊರಗೆ ಸಿಗ್ತಾವೆ ಸರ್ ಇವು.
ರೆಡಿಮೇಡ್ ಸಿಗುತ್ತೆ.
ಹಾಂ, ರೆಡಿಮೇಡ್ ಸಿಗ್ತಾವೆ ರೀ.
ಹ್ಞೂ ಹ್ಞೂ
ಇದು ಹೆಂಗೆ ಕೆಲಸ ಮಾಡ್ತಾವೆ ನೋಡ್ರಿ ಸರ್. ಈಗ ಈಗ ನೋಡ್ರಿ ಸರ್, ಅದು ನೀರು ಹೊಂಟದಿಲ್ಲ ರೀ, ಅದು ಬಂದ್ ಮಾಡ್ತೀನಿ ನೋಡ್ರಿ ನಾ.
ಹಾಂ
ಇಲ್ಲಿದೆ ನೀರು ವಾಪಸ್ ಜೊಕ್ಕೋತದ ರೀ ನೀರು ಜೋಗ್ತದೆ ಸರ್, ಅದು
ಇಲ್ಲ ಕೈ.
ಜೋಗ್ತದೆ ನೋಡ್ರಿ ಸರ್. ನೋಡ್ರಿ ಸರ್, ಹೊಲ್ಗತ್ತಿಲ್ರಿ ಯಾರೇ ನಡ್ದಿಲ್ರಿ.
ಹೌದು. ಓ, ಎಳಿತದೆ ಎಳಿತದೆ,
ಅಂದ್ರೆ ಇಲ್ಲಿ ನಾವು ಡ್ರಮ್ನಾಗ ಏನು ಕೊಡ್ತೇವಲ್ಲ ಸರ್, ಈಕ್ವಲ್ ಆಗಿ ಎಲ್ಲ ಗಿಡಗಳಿಗೆ ಹೋಗ್ಬಿಡ್ತದೆ ರೀ.
ಅದು ಹೀರ್ಕೊಳ್ಳುತ್ತೆ. ಸೊ ಜೀವಾಮೃತ ಹಾಕಿದ್ರೆ ಹೋಗುತ್ತೆ.
ಜೀವಾಮೃತ ಒಂದು ಬ್ಯಾರಲ್ ಇಟ್ಟೇವ್ರಿ, ಎಲ್ಲ ಗಿಡಗಳಿಗೆ ಹೋಗಿ ಇದ್ರಲ್ಲಿ ಹಾಕೋದಿಲ್ಲ ಸರ್ ನಾವು ಚಂಬುಲಿ, ಇದೇ ನೀರ್ನಾಗ ಮಿಕ್ಸ್ ಆಗಿ ಹೋಗ್ತದೆ ಸರ್.
ಹಾಂ ಹಾಂ ಸೊ ಇಲ್ಲೊಂದು ದೊಡ್ಡ ಡ್ರಮ್ ಇಟ್ಟು ಈ ಪೈಪ್ನ ಇದಕ್ಕೆ ಹಾಕಿ,
ಹಾಂ ಸರ್, ಹಾಂ ಸರ್, ಹಾಕಂಬ್ರಿ ಸರ್ ಅದು ಪೈಪ್ ಅದಕ್ಕೆ.
ಹಾಂ ಹಾಕಿ ಈಗ ಇದರಲ್ಲಿ ಜೀವಾಮೃತ ಇದೆ ಅಂತ ಇಟ್ಕೊಳ್ಳೋಣ ಅಲ್ಲ ಸರ್?
ಹಾಂ ಸರ್, ಹೌದು ಸರ್,
ಇರಿ ಇರಿ ಸರ್, ಫಸ್ಟ್ ಇನ್ನು ತುಂಬ್ಸೋಣ ಇರಿ ಸರ್. ಸರ್ ಫಾಸ್ಟಾಗಿ ಬಿಡಿ ಸರ್, ತುಂಬಲಿ.
ತುಂಬ ತುಂಬ್ಸಮ್ರಿ ಸರ್ ಅದ್ರಕ್ಕೆ.
ಈಗ ನೋಡಿ ಸ್ನೇಹಿತರೆ, ಅರ್ಧ ಮುಕ್ಕಾಲು ಡ್ರಮ್ ನೀರು ತುಂಬಿದೆ. ಈಗ ಹೀರ್ಕೊಳ್ತಿದ್ದು ಇದರಲ್ಲಿ ಜೀವಾಮೃತ ಇದೆ ಅಂತ ಇಟ್ಕೊಳ್ಳೋಣ. ಆದ್ರೆ ಈ ನಮ್ಮ ಎರೆಹುಳದ ಸಾಲಿಡ್ ಇದು ಲಿಕ್ವಿಡ್ ಇಟ್ಟೆ, ಇದು ಹೆಂಗ್ ಖಾಲಿ ಆಗುತ್ತೆ ಈಗ ನೋಡೋಣ ನಾವು.
ಹಾಂ ಸರ್, ಹಾಂ ಸರ್,
ಹೋಗ್ತಾ ಇದೆ ಹೋಗ್ತಾ ಇದೆ.
ಹೋಗ್ತದೆ ಸರ್.
ಸೊ ಸ್ನೇಹಿತರೆ, ಇದ್ರಲ್ಲಿ ಜೀವಾಮೃತ ಅದೇ ಅದಕ್ಕೆ ಸಗಣಿ ಗಂಧ ಎಲ್ಲ ಹಾಕಿ ಮಾಡ್ತಾರಲ್ಲ ರೈತರು, ಆ ಥರದ್ದು ಮಾಡಿದ್ರೆ ಈ ಥರದ್ದು ಇಟ್ರೆ ಡ್ರಮ್ಮಲ್ಲಿ ಹಾಕಿ ಇಟ್ರೆ ಅದು ಬೋರ್ವೆಲ್ ಪಂಪ್ ಅದು.
ಹಾಂ ಸರ್,
ಸೊ ಆ ನೀರು ಮಿಕ್ಸ್ ಆಗಿ ಎಲ್ಲರಿಗೂ ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಈಕ್ವಲ್ ಆಗಿ ಹೋಗುತ್ತೆ, ಒಬ್ರಿಗೂ ಮೋಸ ಆಗಲ್ಲ.
ಹಾಂ ರೀ, ಹೌದು ಸರ್, ಈಕ್ವಲ್ ಆಗಿ ಹೋಗ್ತದೆ ಸರ್, ಮೋಸ ಆಗಲ್ಲ ಸರ್. ಅಂದರೆ ಇದು ಸಾವಕಾಶ ಹೋಗ್ತದೆ ಸರ್, ಅದು ಒಂದು ಗಂಟೆ ಅರ್ಧ ಗಂಟೆ ರೀ. ಸ್ಲೋ ಮೇಲೆ ಹೋಗ್ಬೇಕಲ್ರಿ, ಎಲ್ಲ ಗಿಡಗಳಿಗೆ ರೀಚ್ ಆಗ್ಬೇಕಲ್ಲ ಸರ್ ಅದು.
ನೀರು ನೋಡಿ ಮುಕ್ಕಾಲಿತ್ತು, ಈಗ ಒಂದು ಸಿಕ್ಸ್ಟಿ ಫಾರ್ಟಿ ಪರ್ಸೆಂಟಿಗೆ ಬಂದಿದೆ.
ತಂದಿ ಪೆಟ್ರೋಲ್ ಇಲ್ಲಿದೆ ಏರ್ ಹೋಲ್ಗತ್ತ ಸರ್, ಅದೇ ಮತ್ತೊಂದು ಏನಿಲ್ಲ ರೀ.
ಇಲ್ಲ ಅಲ್ಲಿ ತೆಗೀರಿ ಸರ್, ಗೊತ್ತಾಗುತ್ತೆ. ಪೈಪ್ ಕೈ ತೆಗಿ ಸರ್, ಬರುತ್ತೆ ನೀರಲ್ಲಿ
ಇಲ್ಲ ಸರ್, ಏರ್ ಹೋಲ್ಗತ್ತರಿ ಅದು. ಅಲ್ಲಿ ನೀರು ಬರಲ್ಲ ಸರ್, ಅದು ವಾಪಸ್ ಜಕ್ಕೋತದ ಸರ್. ಅದು ಜಕ್ಕೊಮ ಕೆಲಸನೇ ನಡೆಸದ್ರಿ ಅದು. ಹೋಲ್ಗತ್ತ ಸರ್, ಹೋಗ್ತದ್ರಿ.
ಆರಾಮ ಹೋಗ್ತಾ ಇದೆ ನೋಡಿ, ಕಚ್ಕೋತಾ ಇದೆ. Super, very good. ಇದು ನೀವು ಮಾಡ್ಕೊಂಡ್ರೆ ಟೆಕ್ನಾಲಜಿನೇ.
ಈಗ ರಿಟರ್ನ್. ಹಾಂ ಸರ್, ನಾವು ಮಾಡಿದ್ರಿ ಸರ್. ಇದು ವಾಪಸ್ ಬರ್ತದೆ ಸರ್ ಅದು.
ವಾಪಸ್ ಬಂದ್ಬಿಡ್ತು, ವಾಪಸ್ ಬಂದ್ಬಿಡ್ತು.
ಯಾಕಂದ್ರೆ ಈಗ ಅದು ವಾಲ್ ಬಂದ್ ಮಾಡ್ದಲ್ರಿ, ಕೆಲಸ ಬಂದ್ ಮಾಡ್ದಲ್ರಿ, ಅದಕ್ಕೆ ಇದು ಬಂದ್ ಮಾಡಿ ಇಡೋದ್ರಿ.
ಸೂಪರ್.
ಬರ್ರಿ ಸರ್.
ಇರಿ ಸರ್, ನನ್ನದು ಅಮೃತ ಹಸ್ತ ಟಚ್ ಮಾಡಲ್ಲ ಸರ್?
ಇಲ್ಲ ಸರ್, ಹಾಂ ಮಾಡಿರಿ ಸರ್. ಈಗ ಬಿಡ್ರಿ ಸರ್, ನಾ ಮಾಡ್ತೀನಿ ಬಿಡ್ರಿ ಸರ್. ಹಾಂ ಬೆಸ್ಟ್ ಸರ್, thanks ರೀ. <laughs> ಇದು ರೂಟ್ ಡ್ಯಾಮೇಜ್ ಮಾಡ ಸರ್. ಏರ್ ತೋತದ್ರಿ ಗಾಳಿ, ಗಾಳಿ ತೋತದ ಸರ್ ಗಿಡ ರೀ.
ಹಾಂ ಹಾಂ, ಅಂದರೆ ಮಣ್ಣ ಸ್ವಲ್ಪ ಸಡಿಲ ಮಾಡೋಕ್ಕೆ ಅಲ್ಲ, ಮತ್ತೆ ಕಳೆ ತೆಗಿಬೋದಲ್ಲ ಕಳೆ?
ಸ್ವಲ್ಪ ಸಣ್ಣ ಮಾಡ ಸರ್. ಹೌದ್ರಿ. ಕಳೆನೂ ತೆಗಿಬೋದು ಸರ್, ಕಳೆನೂ ತೆಗಿಬೋದು.
ಎಷ್ಟು ಮಿಷಿನು?
ಇದು ಮೆಷಿನ್ ಈಗ ಒಂದು ಲಕ್ಷ ರೂಪಾಯಿ ಅದ ಸರ್. ಇದು ನಾವು ಸಬ್ಸಿಡಿ ಮೇಲೆ ತೊಗೊಂಡಿದ್ದೇವೆ ಸರ್.
ಒಂದು ಲಕ್ಷ.
ಇದು ಏಳೆಂಟು ವರ್ಷ ಆಯ್ತು ರೀ.
ಹಾಂ
ಒಂದು ಮೂವತ್ತೈದು ಸಾವಿರಕ್ಕೆ ತೊಗೊಂಡಿದ್ದೆ ಸರ್ ಅದು. ಇಲ್ಲಿ ನೋಡ್ರಿ ಸರ್.
ಹೌದು. ಇದು ನಿಂಬೆ ಗಿಡದ ಬೇರು
ಹಾಂ ಬೇರೆ ಸರ್.
ಅಂದರೆ ಒಳಗಡೆ ಹೋಗಿ ಮಾಡಂಗಿಲ್ಲ, ಈಗ ತುದಿಲಿ.
ಒಳಗಡೆ ಮಾಡಲ್ರಿ, ನಾವು ಓಡಾಡಿ ದಾರಿ ಏನು ಗಟ್ಟಿ ಆಗ್ತದಲ್ಲ ಸರ್ ನೆಲ, ಅದಕ್ಕೆ ಮಾಡ್ತೇವೆ ಸರ್. ನೋಡ್ರಿ ಸರ್, ಜಮೀನು ಹೆಂಗದ ನೋಡ್ರಿ ಸರ್, ಪೂರಾ ಕಲ್ಲದ ರೀ. ಕಲಸ್ ಪೂರಾ ಇಡ್ರಿ ಸರ್ ಅದು. ಹಾಂ ರೀ ಸರ್,
ಹೌದು ನೋಡಿ ಕಲ್ಲಿದೆ.
ಕಲ್ಲದ ಸರ್.
ಅಯ್ಯೋ ಸರ್, ಮುಳ್ಳಲ್ಲಿ ಸಿಗಾಕೊಂಡ್ಬಿಡ್ತು.
ಬಿಡ್ರಿ ಸರ್, ಬಿಡ್ರಿ ಬಿಡ್ರಿ ಸರ್, ನೀವು ಕ್ಲಾಸ್ ಬಿಡ್ರಿ ಸರ್, ಬಿಡ್ರಿ ಬಿಡ್ರಿ.
ನಾನು ಎರಡು ಕೈಲಿ ಆಗ್ತಾ ಇರೋದು ಒಂದೇ ಕೈಲಿ ಮಾಡ್ತಾವ್ರೆ.
<laughs> ದಿನ ಇದು ಹೊಡೆದು ಹೊಡೆದು ರೂಢಿ ಅದ ಸರ್ ಇದು.
ಹಿಂಗೆ ಹೋಗ್ತಾ ಇರುತ್ತೆ
ಹಾಂ ಸರ್, ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಇಂಥ ಜಮೀನ್ದಾಗೂ ಈ ನಮ್ಮ ಬೆಳೆ ತೆಗಿತಾ ತೆಗಿಬೋದು ರೀ.
ಕಲ್ಲು ಭೂಮಿಲಿ, ಕಲ್ಲು ಭೂಮಿಲಿ.
ಕಲ್ಲು ಭೂಮಿನ ಕಲ್ಲು ಭೂಮಿನ ಇಟ್ಟು ಮಷಿನ್ಲೇ ಹೊಡೆದ್ರೂ ಕಟ್ಟಾಗಲ್ಲಾಗ್ಯದ ರೀ ಜಮೀನು.
ಹೌದು
ನೋಡ್ರಿ ಸರ್, ನೋಡ್ರಿ ಎಷ್ಟು ಹಾರ್ಡ್ ಅದ ಸರ್ ಇದು. ಸಣ್ಣ ಗಿಡಗಳಿದ್ದಾಗ ರೀ ನೀವು ಒಂದು ಎಕರೆ ಎರಡು ಎಕರೆ ಲ್ಯಾಂಡ್ ಇದ್ರು ಸರ್ ಈ ಇಂಥ ಮಷಿನ್ ತೊಗೊಂಡ್ ಕೇಸಿಂದ ಯೂಸ್ ಮಾಡ್ಬೋದು ಸರ್.
ಈ ಮಿಷಿನ್ ತಗೋಬೋದು,
ಅಂದ್ರೆ ಈಗ ಎತ್ಕೊಳ್ಳೋದು ತಂದಿಟ್ಟು ಅದು ಅಗ್ರಿಕಲ್ಚರ್ ಮಾಡೋದಕ್ಕಿಂತ ರೀ ಮಷಿನರಿ ಮೇಲೂ ಮಾಡ್ಕೋಬೋದು ಸರ್. ಸುಮ್ ಸುಮ್ಮನೆ ಈಗ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ಲತ್ತಲ್ಲ ಸರ್, ಇಂಥವೆಲ್ಲ ಕಲ್ಟಿವೇಶನ್ ಮಾಡೋದ್ರಿಂದ ಕಡಿಮೆ ಆಗ್ತದೆ ಸರ್.
ಸಣ್ಣ ಪುಟ್ಟದ್ದು ಮಾಡ್ಬೋದು ಮಾಡ್ಬೋದು. ಹಾಂ ಸರ್, ಸರ್ ಇನ್ನೊಂದು ಡೌಟ್ ನನಗೆ, ಇದು ಅವರೆಕಾಯಿ ಸಿಪ್ಪೆ ಅಲ್ವಾ?
ಬರ್ರಿ ಸರ್. ಹಾಂ ಸರ್.
ಏನು ಸಿಪ್ಪೆ ಸರ್ ಇದು?
ಸರ್ ಇದೇ ನಿಂಬಿದೆ ಅದ ರೀ ಸರ್ ಇದು.
ನಿಂಬೆ ಎಲೆನೇ ಅವೇ ಉದ್ರಿದ್ದು.
ಹಾಂ ರೀ, ನಿಂಬೆ ಎಲೆನೇ ಟ್ರಸ್ಟ್ ಮಾಡಿರ್ತೇವಲ್ಲ ಸರ್, ಗಿಡ ಬಾಡ್ಸಲ್ಕ್ ಬಿಡ್ತೇವಲ್ಲ ರೀ, ಅದು ಉದುರ್ತದೆ ಸರ್.
ಹಾಂ, ಅದೇ ಗೊಬ್ಬರ ಆಗುತ್ತೆ.
ಅದು ಅದೇ ಗೊಬ್ಬರ ಆಗ್ತದೆ ಸರ್.
ಓಕೆ.
ಇದು ನೋಡಿ ಸರ್ ಹೆಂಗೆ ಬಂದ್ರಿ ಹೂವು ರೀ. ಇದು ಸಿರಿಗಂಧ ಸರ್, ಅಲ್ಲಿ ಅಲ್ಲಿ ಹಾಕಿದ್ದೇವೆ ಸರ್ ಸಿರಿಗಂಧ ರೀ.
ಶ್ರೀಗಂಧ
ಹಾಂ ಸಿರಿಗಂಧ ಸರ್,
ಸರ್.
ನ್ಯಾಚುರಲ್ ಬಂದಿವ ನೋಡ್ರಿ ಸರ್. ಅಲ್ಲಿ ದೊಡ್ಡ ಬಡ್ಡಿ ಅವ ರೀ ಸರ್, ಇಷ್ಟು ಇಷ್ಟವ ರೀ.
ಗುಲ್ಬರ್ಗದ
ಈಗ ಅದೇ ಸಿಸ್ಟಮ್ನಾಗ ಹೋಗ್ತಾವ ನೋಡಿ ಸರ್ ನಳ ನೀರಾವರಿ ಸರ್. ಇದು ಸೋಲಾರ್ ಲೈಟ್ ಟ್ರ್ಯಾಪ್ ರೀ, ನಾವೇ ಮಾಡಿದ್ದೇವೆ ಸರ್. ಪತಂಗಗಳೆಲ್ಲ ಬೀಳೋದ್ರದಿಂದ ರೀ ಈಗ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೋದು ಸರ್.
ಹ್ಞೂ
ಅಂದ್ರೆ ನಾವು ಡೈರೆಕ್ಟಾಗಿ ಪತಂಗಗಳದಿಂದ ಕಂಟ್ರೋಲ್ ಮಾಡ್ಬೋದು ಸರ್.
ಹಾಂ,
ಅಂದ್ರೆ ಗಿಡಗಳಿಗೆ ಯಾವ ರೋಗ ಬರ್ತಾವ ಅನ್ನೋದು ಮುಂಚಿತವಾಗಿ ಗೊತ್ತಾಗ್ತದೆ ಸರ್.
ಅಂದರೆ
ಅಂದ್ರೆ ಈಗ ಬೆಳೆಗಳಿಗೆ ನೀವು ಯಾವುದು ಈ ಕೀಟ ಬಾಧೆ ಯಾವುದು ಏನು ಹಾನಿ ಮಾಡ್ತದೆ ಅನ್ನೋದು ಗೊತ್ತಾಗ್ತದೆ ಸರ್.
ಹಾಂ,
ಈ ಅದ್ರದ್ದೇ ಸಂಬಂಧಪಟ್ಟಂಥ ಪತಂಗ ಬೀಳ್ತದೆ ಸರ್ ಇಲ್ಲಿ.
ಇದೆಲ್ಲ ಹುಳಗಳೇ.
ಹಾಂ, ಪತಂಗಗಳು ಸರ್. ಪತಂಗಗಳು ಅಂದರೆ ಅವು ಪಾತ್ರಗಿತ್ತಿಗಳು ಏನು ಮಾಡ್ತಾವೆ ಸರ್, ಗಿಡದ ಮೇಲೆ ತತ್ತಿ ಇಡ್ತಾವೆ ರೀ.
ಹಾಂ,
ಒಂದು ಪತಂಗ ಎಂಟುನೂರರಿಂದ ಹದಿನೈದು ನೂರು ತನಕ ತತ್ತಿ ಇಡ್ತದೆ ಸರ್ ಅದು.
ಒಂದೂವರೆ ಸಾವಿರ ಮೊಟ್ಟೆ.
ಅದ್ರ ಆವಿಷ್ಯ ತನ ರೀ. ಅವು ಏನಾಗ್ತಾವ್ರಿ ಕ್ರಮೇಣ ಮಳೆ ಟೈಮ್ನಾಗ ಮಾಡ್ ಟೈಮ್ನಾಗ ಅವು ಹುಳ ಆಗಿ ಪರಿವರ್ತನೆ ಆಗ್ತಾವ್ರಿ.
ಹ್ಞೂ,
ಹುಳ ಆಗಿ ಮತ್ತು ಅವೆಲ್ಲ ಬೆಳೆ ಹಾಳು ಮಾಡಿ ಮತ್ತು ಕೋಶಿಯಾಗಿ ಹೋಗ್ತಾವೆ ಸರ್. ಮತ್ತು ಪತಂಗ ಆತಾವ ಸರ್. ಇದು ಏನು ಮಾಡ್ತಾರೆ, ಪತಂಗೆ ಆಕರ್ಷಣೆ ಮಾಡ್ತದೆ ಸರ್ ಲೈಟ್ ಟ್ರ್ಯಾಪ್ ರೀ.
ಇದು
ಹಾಂ ರೀ ಸರ್. ಇಲ್ಲೆಲ್ಲ ಬಿದ್ದಿವು ಅವೇ ಪತಂಗಗಳು ನೋಡ್ರಿ ಸರ್.
ಹಾಂ, ಅಂದರೆ ಪತಂಗಗಳು ಇದು ಇದು ಲೈಟಿಗೆ ಬರ್ತವೆ.
ಇಲ್ಲದ ನೋಡ್ರಿ ಸರ್. ಈಗ ರೀ ಸರ್ ಇದರ ಹಾಂ ರೀ.
ಓಹ್, ಯಾವುದೋ ದೊಡ್ಡ ಡೈನೋಸರ್
ಇದು ಇದು ತೊಗರಿ ಕೀಡಿ ತಯಾರು ಮಾಡೋದು ಸರ್ ಇದು ಪತಂಗ. ಇದು ತೊಗರಿಯಲ್ಲಿ ಕೀಡೆ ಬರ್ತಾವಲ್ರಿ ಸರ್, ತೂತು ಹಾಕ್ತಾವಲ್ರಿ, ಅದು ಅದು ಹುಳ ಇದ್ರದಿಂದ ಉತ್ಪಾದನೆ ಆಗ್ತದೆ ಸರ್.
ತೊಗರಿ ಇದು.
ಕೆಲವೊಂದು ಪತಂಗಗಳು ನಮಗೆ ಗೊತ್ತಾಗ್ತಾವ ಸರ್, ಕೆಲವೊಂದು ಗೊತ್ತಾಗಲ್ಲ ರೀ.
ಹಾಂ,
ಸೈಂಟಿಸ್ಟ್ಗಳು ಬಲ್ಲಿ ಫೋಟೋ ಹೊಡೆದು ಒಯ್ದು ಕೊಡ್ತೇವೆ ಸರ್. ಅವ್ರು ಹೇಳ್ತಾರೆ ರೀ, ಇದ್ರದಿಂದ ಇದೇ ಹುಳ ಮುಂದೆ ಬರ್ತದೆ ನಿಮಗೆ, ಇದೇ ಬೆಳೆ ಹಾಳು ಮಾಡ್ತದೆ ಅಂತೇಳಿ.
ಹ್ಞೂ,
ಇದು ನ್ಯಾಚುರಲ್ ಕಂಟ್ರೋಲ್ ಸಲಕ್ಕೆ ನಾವು ಸೋಲಾರ್ ಲೈಟ್ ಟ್ರ್ಯಾಪ್ ಮಾಡ್ತೀನಿ ಸರ್.
ಹೆಂಗೆ ಕಟ್ಟೋದು
ಹೊರಗೂ ಸಿಗ್ತಾವೆ ಸರ್ ಇವು. ನಾವು ಕಡಿಮೆ ಕಾಸ್ಟ್ನಾಗ ರೀ ಒಂದು ಎರಡು ಸಾವಿರ ಎರಡು ಸಾವಿರದ ಎರಡು ನೂರದಾಗ ಕೊಡ್ತೇವೆ ಸರ್.
ಅಷ್ಟೇ?
ಸ್ಟ್ಯಾಂಡ್ ಹಿಡ್ಕೊಂಡು ಸರ್ ಅಷ್ಟೇ ರೀ ಸರ್.
ಅಂದರೆ ಇದನ್ನು ಹಾಕಿದ್ರೆ ಇಲ್ಲಿಗೆ ಹುಳ ಬರೋದು ಕಮ್ಮಿ ಕಂಟ್ರೋಲ್.
ಕಮ್ ಕಂಟ್ರೋಲ್ ಆಗ್ತದೆ ಸರ್.
ಹಾಂ
ಈ ನಿಂಬೆ ಗಿಡಗಳಿಗೆ ಏನು ಮಾಡ್ತದೆ ಸರ್, ಹಗಲು ಹೊತ್ತಿನಾಗ ಪತಂಗ ಬರ್ತದೆ ರೀ, ಇದಕ್ಕೆ ಯೂಸ್ ಆಗಲ್ಲ ರೀ. ನಾವು ಡೆಮೋ ಸಲಕ್ಕೆ ಇಟ್ಟೀನಿ ರೈತರಿಗೆ ರೀ.
ಹಾಂ ಹಾಂ,
ನಿಮ್ಮ ಕಲ್ಲಂಗಡಿ ಬೆಳೆ ಆಯಿತು, ತೊಗರಿ ಬೆಳೆ ಆಯಿತು, ನೀವು ಯಾವ್ದು ಬೇರೆ ಇನ್ನಿತರ ಕ್ರಾಪ್ಗಳು ಯಾವ್ದು ಹಾಕಿದ್ರು ಇದು ಯೂಸ್ ಆಗ್ತದೆ ಸರ್.
ತೆಂಗು.
ಹಾಂ ರೀ, ಯಾವ ಎಲ್ಲದಕ್ಕೆ ಯೂಸ್ ಆಗ್ತದೆ ಸರ್. ಅದು ತೆಂಗಿನಾಗ ಹುಳ ಬರ್ತದಲ್ಲ ರೀ ಒಂದು ಪತಂಗದಿಂದ ಪತಂಗದಿಂದ ಇದು ಆಗ್ತದೆ ಸರ್ ಎಲ್ಲ ಬೆಳೆಗಳಿಗೆ.
ಹ್ಞೂ, ಅದಕ್ಕೆ ತೆಂಗಲ್ಲಿ ಸುಳಿ ಹೊಡೆದ್ಬಿಡುತ್ತೆ ಬಂದು.
ಹಾಂ, ಸುಳಿ ಹೊಡೆಯೋದು ಅಂಥವೆಲ್ಲ ಆಕರ್ಷಣೆ ಆಗ್ತಾವೆ ಸರ್ ಇವು.
ಅಂದರೆ ಇದು ಬರೀ ಐಡೆಂಟಿಫೈ ಮಾಡಲ್ಲ, ಅವನ್ನ ಆಕರ್ಷಿಸಿ ಸಾಯಿಸೇ ಬಿಡುತ್ತೆ.
ಸಾಯಿಸ್ಬಿಡ್ತಾವೆ ಸರ್ ಇಲ್ಲಿ. ಇದು ಲೈಟ್ ಅಲ್ಟ್ರಾ ವ್ಯಾಲಿ ಲೈಟ್ ಅದ ಸರ್ ಇದು ಡೈರೆಕ್ಟ್.
ಹಾಂ, ಓ ಒಂಥರ ಬ್ಲೂ ಕಲರು ಕ್ಲಬ್ಬಲ್ಲಿ ಹಾಕಿರ್ತಾರಲ್ಲ.
ಹಾಂ ರೀ, ಡ್ಯಾ ಹೌದು ಹೌದು ಸರ್. ಕಣ್ಣಿಗೆ ಅವು ಲೈಟ್ ಬಿತ್ತು ಅಂದ್ರೆ ಅದಕ್ಕೆ ಸೀದಾ ಬಂದು ಬೀಳ್ತಾವೆ ಸರ್. ನಾರ್ಮಲ್ ಬಲ್ಪಿಗೆ ಬೀಳಲ್ಲ ಸರ್ ಅವರು.
ಹಾಂ,
ಡೈರೆಕ್ಟಾಗಿ ಲೈಟ್ ಇದ್ರ ಮೇಲೆ ಆಕರ್ಷಣೆಯಾಗಿ ಬಂದು ಬೀಳ್ತಾವೆ ಸರ್.
ಓ ಆ ಲೈಟ್ ಏನಿದೆ ನೋಡೋಣ ಅಂತ ಬರ್ತದೆ.
ಹಾಂ ಸರ್, ಅದಕ್ಕೆ ಸೀದಾ ಬಂದು ನೀರ್ನಾಗ ಬೀಳ್ತಾವೆ ರೀ, ನೀರ್ನಾಗ ಬಿದ್ದು ಸಾಯ್ತಾವೆ ಸರ್.
ಹಾಂ ಹಾಂ, ನಮ್ಮ ಯಾರೋ ವಚನಕಾರರದೊಂದು ವಚನ ಇದೆಯಲ್ಲ, ಅದೇ ಚಿಟ್ಟೆ ದೀಪಕ್ಕೆ ಬಂದು ಸುಟ್ಕೊಂಡ್ಬಿಟ್ಟೆ.
ಹಾಂ ರೀ ಸರ್. ಹಾಂ ರೀ, ಅದೇ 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 ಸರ್, ಆ ಥರ ರೀ ಸರ್ ಅದು.
ಈಗಲೂ ಅಷ್ಟೇ ನಮ್ಮ ಮನೆ ಕಡೆ ಹೊರಗಡೆ ಬಲ್ಪ್ ಹಾಕಿದ್ರೆ ಮಳೆಗಾಲದಲ್ಲಿ ಯಾವುದೋ ಕಾಲದಲ್ಲಿ ಬಂದು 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 ಅದಕ್ಕೆ ಚುಚ್ಚು.
ಹೌದೌದು ಸರ್, ಬಂದು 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 ಬೀಳ್ತಾವ್ರಿ ಸರ್ ಅವು. ಈಗ ಭಾಳ ಮಂದಿ ರೈತರು ಅವು ದ್ವಾಮಿಗಳು ಬರೋದ್ರಿಂದನೂ ಕಬ್ಬಿಗೆ ಇದು ಭತ್ತದ ಮೇಲೆ ಇಳುವರಿ ಕಮ್ಮಿ ಆಗ್ಲತ್ತಂತ್ರಿ, ಅಂತಲ್ಲೂ ಹಾಕಿ ನೋಡ್ಯಾರ ಸರ್, ದ್ವಾಮಿಗಳ್ನು ಬಿದ್ದಾವೆ ಸರ್.
ಸರ್, ಇದ್ರ ಮೇಲೆ ಶರಣಬಸಪ್ಪ ಪಿ ಪಾಟೀಲ್, ಕೃಷಿ ಪಂಡಿತ್ ಆ್ಯಂಡ್ ಫಾರ್ಮರ್ ಸೈಂಟಿಸ್ಟ್
ಅಲ್ಲಿ ಒಂದು ಹಾಕಿದವ್ರು ಸರ್ ಬೋರ್ಡ್ ಅದ ಇಲ್ರಿ?
ಇದೆ ಸರ್.
ಹಾಂ, ಹಾಕಿದೆವು ಸರ್.
ಕೃಷಿ ಪಂಡಿತರು ನೀವು.
ಹಾಂ ಸರ್, ಕೃಷಿ ಪಂಡಿತರು ಎರಡು ಸಾವಿರ ಏಳು ಎಂಟರದಾಗ ಸಿಕ್ಕ ಸರ್. ಕೃಷಿ ಪಂಡಿತ ಅಂದ್ರೆ ನೀರಿನ ಸಮರ್ಥ ಬಳಕೆದಾಗ ಪ್ರಶಸ್ತಿ ಸಿಕ್ಕ ಸರ್ ನನಗೆ.
ಹಾಂ,
ಅಂದ್ರೆ ನೀರು ಹೆಂಗೆ ಕಡಿಮೆ ನೀರು ಬಳಸ್ಕೊಂಡು ಹೆಂಗೆ ಇಂಗಿಸಲ್ಗತ್ತಾರ ಅನ್ನೋದ್ರ ಮೇಲೆ ಸಿಕ್ಕ ಸರ್. ಫಸ್ಟ್ ಅದೇ ರೀ ಸರ್ ನನಗೆ ಒಂದು ಕೃಷಿ ಪಂಡಿತ.
ಕೃಷಿ ಪಂಡಿತ ನೀವು.
ನನಗೆ ದೇವರಾಜ ಅರಸು ಅರಲ್ರಿ, ಈಗ ಮರು ಜಲಪೂರ್ಣ ಮಾಡ್ತಾರಲ್ಲ ಸರ್, ಅವ್ರು ಗೊತ್ತಿದ್ದಿರ್ಬೇಕಲ್ಲ ನಿಮಗೆ, ಇದ್ರದವ್ರಿ ಎಲ್ಲಿದವ್ರಿ, ಚಿತ್ರದುರ್ಗದವ್ರಿ ದೇವರಾಜ್ ಅಂತ ಹೇಳಾರ ನೋಡ್ರಿ ಸರ್, ಅವರು ನಮ್ಗೆ ಒಮ್ಮೆ ಸಿಕ್ಕದ್ ಸರ್.
ಹಾಂ, ಹಾಂ, ಹೌದಾ?
ಅವರೆಲ್ಲ ಬೋರ್ವೆಲ್ಗಳು ಪಿಟ್ ತೆಗೆಸಿ ರೀಚಾರ್ಜ್ ಮಾಡಿಸೋದು ಹೆಚ್ಚಿಗೆ ಮಾಡ್ತಾರೆ ಸರ್.
ಸೊ ಇದು ತೋಟಕ್ಕೆ ಬರೋ ಹುಳ ಎಲ್ಲ ಸಾಯಿಸುತ್ತೆ, ಔಷಧಿ ಹೊಡೆಯಂಗಿಲ್ಲ.
ಹಾಂ, ಇಲ್ಲಿ ಸಾಯಿಸ್ತದೆ ಸರ್ ಅದು. ಔಷಧ ಹೊಡೆಯಲ್ರಿ ಸರ್, ಒಟ್ಟ ಇವಕ್ಕೆ ಯಾವಕ್ಕೂ ಔಷಧ ಹೊಡೆಯಲ್ಲ ಸರ್. ನಾವು ನ್ಯಾಚುರಲ್ ಬರ್ತದೆ ರೀ ರೋಗ, ತಾನೇ ಕಂಟ್ರೋಲ್ ಮಾಡ್ಕೋತದೆ ಸರ್.
ಹೌದಾ ಸರ್? ಹಾಂ
ಈಗ ಕೊರೋನಾ ಅದ ಸರ್, ಈಗ ಕೊರೋನಾ ವೈರಸ್ಗೆ ನಾವು ಎಲ್ಲ ಇಂಜೆಕ್ಷನ್ ತೋಲ್ಗತ್ತಿದೇವ್ರಿ. ನಮ್ಮಲ್ಲಿ ರೆಸಿಸ್ಟೆನ್ಸ್ ಪವರ್ ಕ ಅಂದ್ರೆ ನ್ಯಾಚುರಲ್ ಕಂಟ್ರೋಲ್ ಆಗೋದು ಶಕ್ತಿ ಕಳ್ಕೊಲ್ಕತ್ತದ ರೀ.
ಹ್ಞೂ
ನಾವು ಅದೇ ಬಿ ಹಾಗೆ ಬಿಟ್ಟಾಗ ರೀ ಒಬ್ಬರಿಂದ ಒಬ್ರಿಗೆ ಹರಡಿ ಅದು ಆಟೋಮೆಟಿಕ್ಕಾಗಿ ನಮ್ಮ ಬಾಡಿ ನ್ಯಾಚುರಲ್ ಕಂಟ್ರೋಲ್ಗೆ ಬರ್ತದೆ ರೀ.
ಹಾಂ,
ಆದ್ರೆ ಕೆಲವೊಂದು ಅಂಜಿಕೆ ರೀ ನಮಗೆ ಅಲ್ಲಿಗೆ ಬರತನ ನಾವು ಕಾಯ್ಬೇಡ್ದಂತೇಳಿ ಇವೆಲ್ಲ ಇಂಜೆಕ್ಷನ್ ಮಾಡ್ಕೊಳ್ಕತ್ತೀವಿ ಸರ್ ಅಷ್ಟೇ ರೀ, ಭಯಕ್ಕೆ ತೊಗೊಂಡಂಗೆ ರೀ.
ಬೈಕ್ ತೊಗೊಂಬಿಡೋದು ಹೋಗಿ ಹೋಗಿ. ಹ್ಞೂ, ಗಿಡಕ್ಕೂ ಹಂಗೆ ಮಾಡೋದು.
ಹಾಂ ರೀ, ಗಿಡಕ್ಕೂ ಹಂಗೆ ಮಾಡೋದ್ರಿ ಸರ್. ಅದು ಯಾವುದೇ ರೋಗ ಬಂತಂದ್ರೆ ಥೋಡೆ ದಿನ ಅದ್ರ ಟ್ರಸ್ಟ್ ಆಗಿರ್ತದೆ ಸರ್.
ಹಾಂ
ಆಮೇಲೆ ಅದು ರಿಕವರಿ ಮಾಡ್ಕೊಂಡು ಅದು ಬಂದ್ರೂ ತಡ್ಕೊಂಬಂಥ ಶಕ್ತಿ ಅದ್ರ ಮೇಲೆ ಹುಟ್ಟಿ ಬಿಡ್ತದೆ ಸರ್. ಅದು ನ್ಯಾಚುರಲಾಗಿ ಕಂಟ್ರೋಲ್ ಆಗ್ತದೆ ಸರ್ ಅಷ್ಟೇ ರೀ.
ಹಾಂ ಹಾಂ, ಅಂದರೆ ಔಷಧಿ ಹೊಡಿಬಾರ್ದಾ?
ಔಷಧ ಹೊಡಿಬೇಕು ಸರ್ ಕೆಲವೊಂದು ಟೈಮ್ನಾಗ. ಅದು ಏನದ ಅದು ಜರೂರಿ ಇತ್ತಂದ್ರೆ ಅದು ಇದು ಮಾಡಿ ಹೊಡಿಬೇಕು ಸರ್. ಆದ್ರೆ ಎಲ್ಲದಕ್ಕೂ ಈಗ ಏನಾಗ್ಯದ ಸರ್, ರೈತರ ಬಳಿ ಲಿಮಿಟ್ ಇಲ್ಲ ಸರ್.
ಅಂದರೆ
ಔಷಧ ಹೊಡ್ಯೋದಂದ್ರೆ ಒಂದು ಒಂದು ಅಡ್ವಾಂಟೇಜ್ ಏನಂದ್ರೆ ಒಂದು ಎಕರೆಗೆ ಒಂದು ಚೀಲ ಗೊಬ್ಬರ ಹಾಕಂತಾರೆ ಸರ್.
ಹಾಂ
ಒಂದು ಹತ್ತು ಇಪ್ಪತ್ತಾರು ಅದು ಕೆಲವೊಂದು ಪೋಷಕಾಂಶಗಳು ಕೊರತೆ ಅವ ಅಂತೇಳಿ ಹಾಕಂತಾರೆ. ನಾವು ಹಂಗೆ ಮಾಡಲ್ಲ ಸರ್. ಹೆಚ್ಚಿಗೆ ಇಳುವರಿ ತೊಗೋಬೇಕಂದ್ರೆ ಅವ್ರು ಒಂದು ಚೀಲ ಹೇಳಿದ್ರೆ ನಾಲ್ಕು ಚೀಲ ಹಾಕ್ತೇವೆ ರೀ.
ಹಾಂ,
ಯಾವಾಗಲೂ ವಿಷಯ ಅಲ್ಲ ಸರ್ ಅದು, ನಾವು ಬಳಸೋದ್ರ ಮೇಲೆ ವಿಷಯ ಆಗ್ಲತ್ತ ರೀ. ಅಮೃತ ಕೂಡ ವಿಷಯ ಆಗ್ತದೆ ಸರ್.
ಎಸ್.
ನಾವು ಎಷ್ಟು ಬೇಕೋ ಅಷ್ಟೇ ಬಳಸ್ಬೇಕು ಸರ್. ಅಲ್ಲಿ ಬಳಸೋರ್ದಾಗ ಮಿತಿ ಇಲ್ರಿ, ಹಂಗಾಗಿ ವಿಷಯ ಆಗ್ಲತ್ತ ಸರ್ ಅದು.
ಓ, ಈಗ ಹೇಗೆ ಅಂದರೆ ಮಗುಗೆ ಹತ್ತು ರೊಟ್ಟಿ ತಿನ್ನಿಸ್ಬಿಡೋದು,
ಹಾಂ ಸರ್, ಹಾಂ ರೀ, ಹಂಗೆ ಆಗ್ಲತ್ತ ಸರ್ ಅದು.
ಮಗುಗೆ ಏನು ತಿನ್ನಿಸ್ಬೇಕು ಅದೇ ತಿನ್ನಿಸ್ಬೇಕು.
ಎಷ್ಟು ಜರೂರಿ ಅದ ಅಷ್ಟು ನೀವು ಕಂಟ್ರೋಲ್ದಾಗ. ಈಗ ನಾವು ನ್ಯಾಚುರಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ದವ್ರ ಬಲ್ಲಿನೂ ಹೋಗಿ ಸ್ಟಡಿ ಮಾಡೀವಿ ಸರ್.
ಹ್ಞೂ
ಕೆಲವೊಂದು ರಿಕಮೆಂಡೇಶನ್ ಎಷ್ಟದ ಅಷ್ಟೇ ಸ್ಪ್ರೇ ಮಾಡ್ತಾರೆ ಸರ್ ಅವರು.
ಹ್ಞೂ
ಬೆಳಿಗ್ಗೆ ಆಹಾರದಾಗ ವಿಷ ಆಲಾರ್ದಂಗೆ ನೋಡ್ಕೋತಾರೆ ಸರ್ ಅಷ್ಟೇ. ನಾವು ಅದು ಮಾಡಲಾಗಿದ್ದೇವೆ ರೀ. ಒಂದು ಎಕರೆ ಭತ್ತ ಬೆಳಿಬೇಕಾಯ್ತಂದ್ರೆ ಇಪ್ಪತ್ತು ಚೀಲ ಡಿ ಎ ಪಿ ಯೂರಿಯಾ ಅವು ಇವು ಹಾಕಿಬಿಡ್ತೇವೆ ಸರ್.
ಹ್ಞೂ ಬರೋದು ಇಪ್ಪತ್ತು ಚೀಲ
ಅದು ಇರ ಬರೋದೇ ಇಪ್ಪತ್ತು ಇಪ್ಪತ್ತೈದು ಚೀಲ ಭತ್ತ ರೀ, ಅಷ್ಟು ಗೊಬ್ಬರ ಹಾಕ್ತೇವೆ ರೀ. ಆಯಿತು, ಅದ್ರದಾಗ ಎಲ್ಲ ಪೋಷಕಾಂಶಗಳು ಹೆಚ್ಚಿಗಿರ್ತಾವೆ ರೀ, ಅವೇ ನಮ್ಮ ಹೆಲ್ತ್ ಮೇಲೆ ಖರಾಬ್ ಮಾಡ್ತಾವೆ ಸರ್.
ಕ್ಯಾನ್ಸರ್ ಬರ್ಸುತ್ತೆ.
ಹಾಂ ರೀ, ಅದು ಆ ಥರ ಮಾಡ್ತಾವೆ ಸರ್.
ಸೊ ನಿಮ್ಮ ತೋ ನಿಮ್ಮ ನಿಂಬೆ ತೋಟಕ್ಕೆ ನೀವು ಯಾವ್ದು ಔಷಧಿ ಹೊಡಿತಾ ಇಲ್ಲ?
ಹೊಡೆಯಲ್ಲ ಹೊಡೆಯಲ್ಲ ಸರ್, ಸಾಧ್ಯನೇ ಇಲ್ಲ ಸರ್.
ಅಯ್ಯೋ ದೇವ್ರೆ,
ಈಗ ಇಪ್ಪತ್ತು ಆರು ವರ್ಷ ಐತ್ರಿ, ಯಾವುದೂ ಔಷಧ ಹೊಡೆದಿಲ್ಲ ರೀ.
ಅದಕ್ಕೆ ನಿಮ್ಗೆ ಖರ್ಚು ಕಮ್ಮಿ, ಬಂದೆಲ್ಲ ಲಾಭನೇ.
ಹಾಂ ರೀ, ಖರ್ಚು ಕಮ್ಮಿ ರೀ ಸರ್. ನಾವು ಏನು ಖರ್ಚೇ ಮಾಡಲ್ಲ ಸರ್, ಬಂದಿದ್ದು ಲಾಭ ರೀ.
ಸೊ ಒನ್ ಟೈಮ್ ಮೂರು ಎಕರೆಗೆ ಹಾಕ್ಬಿಟ್ಟಿದ್ದೀರಾ, ನೀರಾವರಿ ಗುಂಡಿ ಮಾಡಿದ್ದೀರಾ,
ಹಾಂ ಸರ್, ಕಲಾಸ್ ಸರ್ ಆಯ್ತು. ಇವು ನಳ ನೀರಾವರಿ ಮಾಡೀವಿ ರೀ, ಅದ್ರ ಮೇಲೆ ನೀರು ಹೋತಾವ್ರಿ ಸರ್. ಎರೆಹುಳ ತೊಟ್ಟಿ ಮಾಡೀನಿ ರೀ. ಆಯ್ತು, ಇದು ಬಂದಿದ್ದು ಕಸ ಅದು ಅದ್ರ ತೆಳಗೆ ಹಾಕೋತೀನಿ ರೀ, ಅದೇ ನೀರು ನೋಡ್ಕೊಂಡು ಹೋಗ್ತೀನಿ ಸರ್ ಅಷ್ಟೇ.
ಈಗ ಇದು ಕ್ಲೀನು ಮಾಡೋಂಗಿಲ್ಲ ನೀವು
ಕ್ಲೀನ್ ಮಾಡಲ್ಲ ಸರ್, ಜಾಸ್ತಿ ಕ್ಲೀನ್ ಮಾಡಲ್ಲ ರೀ. ಇದೆಲ್ಲ ಹಾಗೆ ಇಟ್ಟರೆ ನ್ಯಾಚುರಲ್ ರೀ ಅದು.
ಸರ್? ಇದರಲ್ಲಿ ಸರ್ ಈ ಗಿಡದಲ್ಲಿ ಎಲೆಗಿನ ಹಣ್ಣೆ ಜಾಸ್ತಿ ಇದೆ,
ಬರ್ರಿ ಸರ್. ಹಾಂ ಸರ್, ಹೌದು ಸರ್. ಅದು ಒಂದೊಂದು ನೆಟೆ ಬರ್ತಾವೆ ಸರ್, ಬಂದ್ರೂ ಬರಲ್ಲ ರೀ ಅವು. ಏನು ರೋಗ ನಿರೋಧಕ ಶಕ್ತಿ ತಾನೇ ತೋತಾವೆ ಸರ್ ಅವು.
ತಗೊಳ್ಳಿ.
ಹಾಂ ಸರ್, ಇಲ್ಲೆಲ್ಲ ಅದೇ ಹಾಕಿದ್ದೇವೆ ನೋಡಿರಿ ಸರ್ ಗೊಬ್ಬರ ಅದು.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.